ಚಿರತೆ, ಆನೆ ಸತ್ತರೆ ಯಾವ ರೀತಿ ಪ್ರೊಸೀಜರ್ ಮಾಡಬೇಕು ಅಂತಕ್ಕಂಥದ್ದಿದೆ. ನಾನು ಏನಿಲ್ಲ ಅಂದರೂ ಇಷ್ಟು ವರ್ಷಗಳಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹುಲಿಗಳ ಒಂದು ಪೋಸ್ಟ್ಮಾರ್ಟಮ್ನಲ್ಲಿ ಭಾಗವಹಿಸಿದ್ದೀನಿ. ಆರ್ಗನಲ್ಲಿ ಒಂದೊಂದು ಪಾರ್ಟ್ ತಗೊಳ್ತಾರೆ. ಸಪೋಸ್ ಬ್ಲಡ್ಸ್ ಬೇಕಾದರೆ ಅಥವಾ ಹಾರ್ಟಲ್ಲಿ ಒಂದು ಪಾರ್ಟು ಅಥವಾ ಕಿಡ್ನಿಯಲ್ಲಿ ಒಂದು ಪಾರ್ಟು, ಇಲ್ಲ ಲಿವರು, ಈ ಥರ ಸ್ಯಾಂಪಲ್ಸ್ಗಳನ್ನು ತಗೊಳ್ತಾರೆ. ಸ್ಯಾಂಪಲ್ಸ್ ತಗೊಳ್ಳಿಕ್ಕೆ ಮಾತ್ರ ಅದರಲ್ಲಿ ಪ್ರಾವಿಷನ್ ಇರೋದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರಲ್ಲಿ. ಒಂದು ಹುಲಿಯ ಮೇಲೆ ಕೋಟಿಗಟ್ಟಲೆ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಈ ಹುಲಿಗಳ ಒಂದು ಪೋಸ್ಟ್ಮಾರ್ಟಮು ಅಷ್ಟೇ ಇಂಪಾರ್ಟೆಂಟ್. ಉಗುರು ಬೇಕು, ತೆಗಿಯಂಗಿಲ್ಲ. ಸೊ ಚರ್ಮದ ಒಂದು ಪೀಸ್ ಬೇಕು, ಅದನ್ನು ತೆಗಿಯಂಗಿಲ್ಲ. ಸೊ ಸಪೋಸ್ ಒಂದಲ್ಲೂ ಒಂದು ಉಗುರು ಮಿಸ್ ಆಗಿರುವಂಥ ಪ್ರಕರಣಗಳಲ್ಲಿ ಕೆರೆನಲ್ಲಿ ಮಿಸ್ ಆದಾಗ ಇಡೀ ಕೆರೆನೇ ಖಾಲಿ ಮಾಡಿಸಿರುವಂಥ ನಿದರ್ಶನಗಳು ಕೂಡ ಇದ್ದಾವೆ. ಚಿರತೆಗಳು ಒಂದು ವಾರ ಆಗಿ ಕೊಳೆತು ಆ ಕುಣಿಕೆ ಟೈಟಾಗಿ ಸೊಂಟನೇ ಕುಯ್ದೋಗಿರುತ್ತೆ. ಅಷ್ಟರ ಮಟ್ಟಿಗೆ ಅದು ಆ ಇದರಲ್ಲಿ ಆ ಉರುಳಲ್ಲಿ ಬಿದ್ದು ಒದಾಡಿರ್ತವೆ ಪ್ರಾಣ ಉಳಿಸ್ಕೊಳಕ್ಕೆ. ಆನೆ ಪೋಸ್ಟ್ ಮಾರ್ಟಮ್ಮು ಅಷ್ಟೇ, ಅದು ಅದಕ್ಕೂ ಕೂಡ ಒಂದು ಎಸ್ ಒ ಪಿ ಇದೆ ರಾಜ್ಯ ಸರ್ಕಾರದ್ದು. ಆನೆಗೆ ಏನು ಮಾಡ್ತಾರೆ, ಆನೆಯನ್ನು ಸುಡುವಾಗ ಒಂದು ದೊಡ್ಡ ಎಂಟತ್ತಡಿ ಆಳದ ಗುಂಡಿಗಳನ್ನು ಜೆ ಸಿ ಬಿ ಸಹಾಯಕ ತೆಗೆದ್ಬಿಟ್ಟು ಕೆಳಗಡೆ ಒಂದು ಐದಾರು ಅಡಿ ಸೌದೆಗಳನ್ನು ಹಾಕ್ತಾರೆ, ಒಣಗಿರೋ ಸೌದೆಗಳನ್ನು. ಕಣ್ಮುಂದೆನೇ ಎಲ್ಲವನ್ನ ಮಾಡಿ ಕೊನೆಗೆ ಅದನ್ನು ಸುಡಬೇಕು ಅಂತಕ್ಕಂಥದ್ದಿದೆ. ಏಕೆಂದರೆ ಈಗ ಪ್ರತಿಯೊಂದು ಜೀವಿ ಆ ಅರಣ್ಯದೊಳಗಡೆ ಸತ್ತರೆ ಅಥವಾ ಅರಣ್ಯದ ಹೊರಭಾಗದಲ್ಲಿ ಸತ್ತರೆ, ಎಲ್ಲೇ ಸತ್ತರೂ ಅದಕ್ಕೂ ಆದಂಥ ಒಂದಷ್ಟು ಸಂಸ್ಕಾರ ಮಾಡಲಿಕ್ಕೆ ಒಂದಷ್ಟು ರೂಲ್ಸ್ಗಳು ಮತ್ತು ಕಾನೂನುಗಳು ನಮ್ಮಲ್ಲಿ ಇದ್ದಾವೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅನ್ವಯ ಇವತ್ತೊಂದು ಹುಲಿ ಸತ್ತರೆ ಯಾವ ರೀತಿ ಅದನ್ನು ನಾವು ಪ್ರೊಸೀಜರ್ ಮಾಡಬೇಕು ಅಥವಾ ಚಿರತೆ ಆನೆ ಸತ್ತರೆ ಯಾವ ರೀತಿ ಪ್ರೊಸೀಜರ್ ಮಾಡಬೇಕು ಅಂತಕ್ಕಂಥದ್ದಿದೆ. ಮೊದಲನೇದಾಗಿ ಹುಲಿ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನು ಮಾಡೋಣ. ಒಂದು ಹುಲಿ ಕಾಡಲ್ಲಿ ಸಾಯ್ತು ಅಥವಾ ಅದು ಸ್ವಾಭಾವಿಕವಾಗಿ ಸತ್ತಿದೆಯೋ ಅಥವಾ ಅದಕ್ಕೆ ವಿಷ ಹಾಕಿ ಕೊಂದಿದ್ದಾರೋ ಅಥವಾ ಬೇಟೆಯಾಡಿ ಕೊಂದಿದ್ದಾರೋ, ಗುಂಡು ಹೊಡೆದಿದ್ದಾರೋ, ಸೊ ಬೇರೆ ಬೇರೆ ಕಾರಣಗಳಿಂದ ಹುಲಿ ಸತ್ತಿರ್ಬೋದು ಅಂತಕ್ಕಂಥದ್ದು ಗಮನಕ್ಕೆ ಬರುತ್ತೆ. ಯಾಕೆಂದರೆ ಹುಲಿ ಭಾರತದ ಒಂದು ರಾಷ್ಟ್ರೀಯ ಪ್ರಾಣಿ ಮತ್ತು ಹುಲಿ ಎಲ್ಲ ಜೀವಿಗಳಿಗೂ ಒಂದು ರಾಜ, ಕಾಡಿನ ರಾಜ ಅಂದರೆ ಹುಲಿ ಅದು. ಸೊ ಮತ್ತು ಆಹಾರ ಸರಪಳಿಯಲ್ಲೂ ತುತ್ತ ತುದಿಯಲ್ಲಿರುವಂಥ ಒಂದು ಪ್ರಾಣಿ ಹುಲಿ. ಸೊ ಹುಲಿಯ ಒಂದು ಆಧ್ಯಾತ್ಮಿಕವಾಗಿಯೂ ಪಾರಂಪರಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ನಮ್ಮ ದೇಶದ ಎಲ್ಲ ಚಟುವಟಿಕೆಗಳಲ್ಲೂ ಹುಲಿಯನ್ನು ನಾವು ಕಾಣ್ತೇವೆ. ಈಗ ಚಾಮುಂಡೇಶ್ವರಿಯ ವಾಹನ ಹುಲಿ ಅಂತ ಹೇಳ್ತಾರೆ. ಸೊ ಬೇರೆ ಬೇರೆ ಮಲೆ ಮಹದೇಶ್ವರ ಬೆಟ್ಟದ ಸ್ವಾಮಿ ದೇವರ ವಾಹನ ಹುಲಿ ಅಂತ ಹೇಳ್ತಾರೆ. ಹುಲಿಯನ್ನು ಪೂಜಿಸಲ್ಪಟ್ಟಿರುವಂಥದ್ದು ಮತ್ತು ಅದನ್ನು ಆಧ್ಯಾತ್ಮಿಕವಾಗಿ ಒಂದು ಹೆದರಿಕೆ ಭಯಭಕ್ತಿಯಿಂದ ನೋಡ್ಕೊಂಡು ಬಂದಿರುವಂಥದ್ದು. ಸೊ ಹಾಗಾಗಿ ಆ ಹುಲಿಯ ಅಷ್ಟೇ ಪ್ರಾಮುಖ್ಯತೆಯನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆನಲ್ಲೂ ಕೂಡ ಹುಲಿಗೆ ಕೊಟ್ಟಿರುವಂಥದ್ದು. ಸೊ ಹುಲಿಯನ್ನು ಉಳಿಸ್ಲಿಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂತು. ಅದಾದಮೇಲೆ ದೇಶದ ಅರವತ್ತಕ್ಕೂ ಹೆಚ್ಚು ಹುಲಿ ಸಂರಕ್ಷಣಾ ಪ್ರದೇಶಗಳಿದ್ದಾವೆ. ಸೊ ಒಂದು ಹುಲಿ ಸಾಯ್ತು ಅಂದರೆ ಅದನ್ನ ಏಕಾಏಕಿ ಸುಟ್ಟಾಕೋದು ಅಥವಾ ಅದನ್ನು ಹೂತಾಕೋದು ಈ ರೀತಿ ಹೆಂಗೆ ಬೇಕಾಗಿ ಅದನ್ನು ನಾವು ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಅದರಲ್ಲೊಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತೇಳಿ ಒಂದು ಮಾರ್ಗಸೂಚಿಯನ್ನು ಹುಲಿ ಸಂರಕ್ಷಣಾ ಪ್ರಾಧಿಕಾರದವರು ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಹುಲಿಯ ಅಂತ್ಯಕ್ರಿಯೆಯನ್ನು ಮಾಡಬೇಕಾಗ್ತದೆ. ಅದಕ್ಕೂ ಮುಂಚೆ ಅಂತ್ಯಕ್ರಿಯೆಗಿನ ಮುಂಚೆ ಯಾವ ರೀತಿ ಆ ಪ್ರೊಸೀಜರ್ಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ನೋಡಬೇಕು. ಸೊ ಹಿಂದೆ ಹೇಗೆ ಬೇಕಾಗೆ ಹುಲಿಗಳನ್ನು ಸತ್ತಾಗ ಸುಡುವಂಥದ್ದು, ಅದನ್ನು ಉಣುವಂಥದ್ದು ಈ ರೀತಿ ಇತ್ತು. ಈಗ ಇತ್ತೀಚೆಗೆ ಮಾರ್ಗಸೂಚಿಗಳು ಬದಲಾಗ್ತಾ ಅದಕ್ಕೊಂದು ಒಳ್ಳೆಯ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಹುಲಿಯನ್ನು ಯಾವ ರೀತಿ ಸಾಯಿಸಿದಾರೋ ಅಥವಾ ಸ್ವಾಭಾವಿಕವಾಗಿ ಸತ್ತಿದೆಯೋ ಅನ್ನೋದನ್ನ ತಿಳ್ಕೊಳ್ಬೇಕು. ಪ್ರತಿಯೊಂದು ಹುಲಿ ಅಭಯಾರಣ್ಯದಲ್ಲಿ ಹುಲಿ ಸತ್ತಂಥ ಸಂದರ್ಭದಲ್ಲಿ ಅಲ್ಲಿನ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಥವಾ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಭಾರತ ಕೇಂದ್ರ ಸರ್ಕಾರದ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಝೋನಲ್ ಅಧಿಕಾರಿಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಈ ರೀತಿ ನಮ್ಮಲ್ಲೊಂದು ಹುಲಿಯ ಒಂದು ಕಳೆಬರ ಸಿಕ್ಕಿದೆ, ಸತ್ತೋಗಿದೆ. ಸೊ ಅದಕ್ಕೆ ನಾವು ಪೋಸ್ಟ್ ಮಾರ್ಟಮ್ ಪ್ರೊಸೀಜರ್ಸನ್ನು ಫಾಲೋ ಮಾಡ್ತೀವಿ. ಮತ್ತು ನಿಮ್ಮ ಕಡೆಯಿಂದ ಒಂದು ರೆಪ್ರೆಸೆಂಟೇಷನ್ನ ನಮಗೆ ಕೊಡಬೇಕು. ಸೊ ಈ ರೀತಿಯ ಒಂದು ಹುಲಿ ಸತ್ತಿರೋದ್ರ ಬಗ್ಗೆ ಪ್ರಥಮವಾಗಿ ಒಂದು ಇಮೇಲ್ ಅಥವಾ ವಾಟ್ಸಪ್ ಮುಖಾಂತರ ಅವರೊಂದು ಮಾಹಿತಿಯನ್ನು ಕೊಡ್ತಾರೆ. ಸೊ ಆನಂತರ ಹುಲಿ ಸಂರಕ್ಷಣಾ ಪ್ರಾಧಿಕಾರದಿಂದ ಒಬ್ಬ ಸರ್ಕಾರೇತರ ಸಂಸ್ಥೆಯ ಪ್ರತಿನಿಧಿಯನ್ನು ಸ್ಥಳೀಯವಾಗಿ ಯಾರು ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಾರೆ, ಅನುಭವ ಇರುವಂಥವರಿಗೆ ಎನ್ ಟಿ ಸಿಯ ರೆಪ್ರೆಸೆಂಟೇಷನನ್ನು ಕೊಡಲಿಕ್ಕೆ ಅಲ್ಲಿಂದ ಒಂದು ಅವರು ಆದೇಶವನ್ನು ಕೊಡ್ತಾರೆ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಝೋನಲ್ ಅಧಿಕಾರಿಗಳು. ಸೊ ನಮ್ಮಲ್ಲಿ ಬೆಂಗಳೂರಿನಲ್ಲಿ ಝೋನಲ್ ಅಧಿಕಾರಿಗಳಿರ್ತಾರೆ. ಅದಾದ ನಂತರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣೆ ವನ್ಯಜೀವಿ ಅವರ ಏನು ವೈಲ್ಡ್ ಲೈಫ್ ವಾರ್ಡನ್ ಇದ್ದಾರೆ ಸ್ಟೇಟ್ದು, ಅವ್ರದ್ದು ರೆಪ್ರೆಸೆಂಟೇಷನ್ ಒಬ್ಬರು ಕೊಡಬೇಕಾಗ್ತದೆ. ಆನಂತರ ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿ ಮಟ್ಟದ ಇಬ್ಬರು ಸ್ವಯಂ ಸೇವಾ ಪ್ರತಿನಿಧಿಗಳನ್ನು ಅಲ್ಲಿ ತಗೊಳ್ಬೇಕಾಗ್ತದೆ. ಹಾಗೆಯೇ ಸರ್ಕಾರೇತರ ಸಂಸ್ಥೆಗಳಲ್ಲಿ ಯಾರು ಹುಲಿಯ ಬಗ್ಗೆ ಒಂದಷ್ಟು ಅನುಭವ ಇರುವಂಥವರನ್ನು ತಗೊಳ್ಬೇಕಾಗುತ್ತೆ. ಮೇಲಾಗಿ ಹುಲಿಯ ಕಳೆಬರವನ್ನು ಮರಣೋತ್ತರ ಪರೀಕ್ಷೆ ಮಾಡಲಿಕ್ಕೆ ವೈದ್ಯರನ್ನು ತಗೊಳ್ಬೇಕಾಗ್ತದೆ. ಆ ವೈದ್ಯರು ವೈಲ್ಡ್ ಲೈಫ್ ಎಕ್ಸ್ಪರ್ಟ್ ಇದ್ದರೆ ಅವರನ್ನು ಕನ್ಸಿಡರ್ ಮಾಡ್ಬೋದು, ಇವರು ವನ್ಯಜೀವಿ ವೈದ್ಯರು ಅಂತೇಳಿ. ಅಥವಾ ಅವ್ರು ಇಲ್ಲ ಅಂತ ಪಕ್ಷದಲ್ಲಿ ಆ ಒಂದು ಏರಿಯಾದ ಪಶುವೈದ್ಯಾಧಿಕಾರಿಗಳನ್ನೇ ಯಾವ ಜುಡಿಷನ್ ವ್ಯಾಪ್ತಿಗೆ ಬರುವಂಥ ವೈದ್ಯರನ್ನು ಅವರು ಕರೆತ ಕರೆತಂದು ಪ್ರೊಸೀಜರ್ಗಳನ್ನು ಮಾಡಬೇಕಾಗ್ತದೆ. ಹುಲಿಯ ದೇಹವನ್ನು ಮೊದಲು ನೋಡಬೇಕಾಗುತ್ತೆ, ಯಾವ ರೀತಿ ಮೇಲ್ನೋಟಕ್ಕೆ ಕಂಡು ಬಂದಿದೆ, ಏನು ಏನಾಗಿದೆ ಅಂತಕ್ಕಂಥದ್ದು. ಈಗ ಅದರಲ್ಲಿ ಮೇಲ್ಭಾಗದಲ್ಲಿ ಗಾಯಗಳಾಗಿದ್ದು ಹುಲಿಯ ಇನ್ನೊಂದು ಹುಲಿ ಜೊತೆ ಕಾದಾಟ ಮಾಡುವ ಮಾಯ ಗಾಯದ ಗುರುತುಗಳು ಕೂಡ ಕಂಡು ಬಂದರೆ ಅದನ್ನು ನಮೂದು ಮಾಡ್ಕೊಳ್ಬೇಕಾಗ್ತದೆ. ಸಪೋಸ್ ಅದರಲ್ಲಿ ಯಾವುದೂ ಸಿಕ್ಕಿಲ್ಲ, ಮೇಲ್ನೋಟಕ್ಕೆಲ್ಲ ತುಂಬ ಚೆನ್ನಾಗಿದೆ, ಹುಲಿ ಕಾರಣ ಗೊತ್ತಾಗ್ತಾ ಇಲ್ಲ, ಯಾವುದೇ ಥರ ಗಾಯ ಆಗಲಿ ಮತ್ತೊಂದಾಗಲಿ ಗುಂಡಿನ ಕಲೆ ಆಗಲಿ ಅಥವಾ ಗುಂಡಿನ ಗುರುತಾಗಲಿ ಸಿಕ್ಕಿಲ್ಲ ಅಂದ ಪಕ್ಷದಲ್ಲಿ ಅದನ್ನು ಬೇರೆ ರೀತಿ ಎಕ್ಸಾಮಿನ್ ಮಾಡಬೇಕಾಗ್ತದೆ. ಯಾವುದೇ ಹುಲಿ ಸತ್ರು ಅದನ್ನು ಪೋಸ್ಟ್ಮಾರ್ಟಮ್ ಅಂತ ಅದರ ದೇಹವನ್ನು ತೆಗೆದು ಅದರಲ್ಲಿ ಯಾವ ಅಥವಾ ಅದರಲ್ಲಿ ಹಾರ್ಟಲ್ಲಿ ಏನಾಗಿದೆ ವೇರಿಯೇಷನ್ಸು, ಲಿವರಲ್ಲಿ ಏನಾಗಿದೆ, ಮತ್ತು ಇಂಟೆಸ್ಟೈನಲ್ಲಿ ಏನು ಫುಡ್ ಇದೆ, ಏನು ವೇರಿಯೇಷನ್ಸ್ ಇದೆ, ಅಲ್ಲಿನ ಸ್ಯಾಂಪಲ್ಸ್ಗಳನ್ನೆಲ್ಲ ತೊಗೊಳ್ಬೇಕು. ಮತ್ತು ಅದನ್ನು ಒಂದು Poisoning ಆಗಿದ್ರೆ ಅದನ್ನು ಮತ್ತೆ ಅನಾಲಿಸಿಸಿಗೆ ಕಳಿಸ್ಬೇಕಾಗ್ತದೆ, ವಿಷಗಳಿದೆಯೋ ಇಲ್ವೋ ಅಂತ. ಹಾಗೇ ಗುಂಡಿನ ಕಲೆಗಳಿದ್ರೆ ಕಲೆಗಳು ಗೊತ್ತಾಗುತ್ತೆ, ಮತ್ತು ಸುಟ್ಟ ಸುಟ್ಟಿರುವಂಥ ಮಾರ್ಕ್ಗಳು ಸಿಗ್ತದೆ. ಎಕ್ಸಿಟ್ ಉಂಡು ಎಂಟ್ರಿ ಉಂಡು ಎರಡೂ ಸಿಗುತ್ತೆ. ಎಂಟ್ರಿ ಉಂಡಾದ್ಮೇಲೆ ಎಕ್ಸಿಟ್ ಉಂಡು ಎರಡೂ ಸಿಗಲೇಬೇಕು. ಆ ಥರದನ್ನು ಕಲೆ ಹಾಕಬೇಕಾಗುತ್ತೆ. ಸೊ ಅದನ್ನೆಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ಕೋಬೇಕಾಗುತ್ತೆ ಮಾಜರ್ನಲ್ಲಿ. ಸೊ ವೈದ್ಯರು ಅವ್ರಿಗೆ ಬೇಕಾದಂಥ ಸ್ಯಾಂಪಲ್ಗಳನ್ನು ತಗೊಂಡು ಅದನ್ನು ಪ್ರಿಸರ್ವ್ ಮಾಡಿಬಿಟ್ಟು ಲ್ಯಾಬೊರೇಟರಿಗೆ ಅಥವಾ ಎಫ್ ಎಸ್ ಎಲ್ಗೋ ಅಥವಾ ವಿಧಿವಿಜ್ಞಾನ ಇಲಾಖೆಗೋ ಮತ್ತು ಅವ್ರದ್ದು ಡಿ ಎನ್ ಎ ಬೇಕಾದರೆ ಡಿ ಎನ್ ಎ ಇದಕ್ಕೋ, ಸೊ ಅವ ಆಯಾ ಪ್ರಯೋಗಾಲಯಕ್ಕೆ ಅವ್ರು ಕಳಿಸ್ಕೊಟ್ಟು ಅದನ್ನು ಚೆಕ್ ಮಾಡ್ತಾರೆ. ಆರ್ಗನಲ್ಲಿ ಒಂದೊಂದು ಪಾರ್ಟ್ ತಗೊಳ್ತಾರೆ. ಸಪೋಸ್ ಬ್ಲಡ್ಸ್ ಬೇಕಾದರೆ ಅಥವಾ ಹಾರ್ಟಲ್ಲಿ ಒಂದು ಪಾರ್ಟು ಅಥವಾ ಕಿಡ್ನಿಯಲ್ಲಿ ಒಂದು ಪಾರ್ಟು ಇಲ್ಲ ಲಿವರು, ಈ ಥರ ಸ್ಯಾಂಪಲ್ಸ್ಗಳನ್ನು ತಗೊಳ್ತಾರೆ. ಸ್ಯಾಂಪಲ್ಸ್ ತಗೊಳ್ಳಿಕ್ಕೆ ಮಾತ್ರ ಅದರಲ್ಲಿ ಪ್ರಾವಿಷನ್ ಇರೋದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರಲ್ಲಿ. ಅದರಲ್ಲಿ ನಮಗೆ ಕೈಯಿನ ಪಂಜ ಬೇಕು, ತಗೊಳಂಗಿಲ್ಲ. ಮತ್ತು ಅದರದ್ದು ಉಗುರು ಬೇಕು, ತೆಗಿಯಂಗಿಲ್ಲ. ಸೊ ಚರ್ಮದ ಒಂದು ಪೀಸ್ ಬೇಕು, ಅದನ್ನು ತೆಗಿಯಂಗಿಲ್ಲ. ಸೊ ಸ್ಯಾಂಪಲಿನ ತುಣುಕುಗಳು ಅಂತ ಕರೆಕ್ಟಾಗಿ ಹೇಳ್ತಾರೆ, ಮತ್ತು ರಕ್ತದ ಮಾದರಿಗಳನ್ನು ಅಂತ ಹೇಳ್ತಾರೆ. ಯಾಕೆಂದರೆ ಉಗುರುಗಳನ್ನು ತಗೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ, ನಮಗೇನು ಮೇಜರ್ ಸ್ಯಾಂಪಲ್ಸು ಇದು ಮಾತ್ರ ಬೇಕು. ಕೆಲವರು ಉಗುರುಗಳನ್ನು ಕಲೆಕ್ಟ್ ಮಾಡಿಕೊಡುವಂಥ ತವಕದಲ್ಲೂ ಇರ್ತಾರೆ. ಇವೆಲ್ಲ ತಪ್ಪು ತುಂಬ ನಡೆದಿದೆ ಹಿಂದೆ. ಸೊ ಇದೆಲ್ಲ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅದಕ್ಕೋಸ್ಕರನೇ ಇವ್ರು ತಂದಿರೋದು. ಇದನ್ನೆಲ್ಲ ಸರಿಯಾಗಿ ಫಾಲೋ ಮಾಡಬೇಕು ಅಂತೇಳಿ ಅರಣ್ಯಾಧಿಕಾರಿಗಳ ಮೇಲೆ ಜವಾಬ್ದಾರಿ ಅಲ್ಲದೆ ಸ್ವಯಂ ಸೇವಾ ಪ್ರತಿನಿಧಿಗಳ ಮೇಲೆ ಜವಾಬ್ದಾರಿ ಕೊಟ್ಟಿರ್ತಾರೆ, ಸರ್ಕಾರೇತರ ಸಂಸ್ಥೆಗಳಿರ್ತಾರೆ, ವೈದ್ಯರಿರ್ತಾರೆ. ಸೊ ಅಲ್ಲಿ ಯಾರೋ ಒಬ್ಬರು ಕೂಡ ಆ ಹುಲಿಯ ಇದಕ್ಕೆ ಕಳೆ ಬರೋಕ್ಕೆ ಮೋಸ ಮಾಡ್ಲಿಕ್ಕಾಗಲ್ಲ. ಸಪೋಸ್ ಅದು ಗುಂಡು ಹೊಡೆದಿದ್ರು ಮುಚ್ಚಾಕ್ಲಿಕ್ಕೆ ಆಗೋದಿಲ್ಲ. ಹಿಂದೆ ಎಲ್ಲ ಅದೇನಾದರೂ ನ್ಯಾಚುರಲ್ ಡೆತ್ ಅಂತಿದ್ರು. ಸೊ ಈಗ ಯಾಕೆ ಅವ್ರನ್ನ ತಂದಿದ್ದಾರೆ ಅಂದರೆ ಅದಕ್ಕೊಂದು ನ್ಯಾಯ ಕೊಡಬೇಕು. ರಾಷ್ಟ್ರೀಯ ಪ್ರಾಣಿ ಒಂದು ಹುಲಿಯ ಮೇಲೆ ಕೋಟಿಗಟ್ಟಲೆ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಸೊ ಸರಿಸುಮಾರು ನಮ್ಮಲ್ಲಿ ರಾಜ್ಯದಲ್ಲೇ ಎಲ್ಲ ಹುಲಿ ಯೋಜನೆಯ ವ್ಯಾಪ್ತಿಗಳಲ್ಲಿ ಇವತ್ತು ಹತ್ತು ಕೋಟಿ ಇಪ್ಪತ್ತು ಕೋಟಿ ಈ ರೀತಿ ಅನುದಾನಗಳನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಹಿಂದೆ ಕಮ್ಮಿ ಇತ್ತು, ಇವತ್ತು ಅಷ್ಟು ಒಂದು ಹುಲಿಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಷ್ಟು ಹಣ ಕೊಡ್ತಿರೋದ್ರಿಂದ ಈ ಹುಲಿಗಳ ಒಂದು ಪೋಸ್ಟ್ಮಾರ್ಟಮು ಅಷ್ಟೇ ಇಂಪಾರ್ಟೆಂಟ್. ಅದಕ್ಕೂ ಕೂಡ ಫಾರ್ಮಾಲಿಟೀಸ್ಗಳನ್ನು ಮಾಡಲೇಬೇಕು. ಸೊ ಅದನ್ನು ಮಾಡಿ ಎಲ್ಲ ಸ್ಯಾಂಪಲ್ಸನ್ನು ತೆಗೆದ ನಂತರ ಅದರಲ್ಲಿರುವಂಥ ಹುಲಿ ಉಗುರುಗಳು ಎಷ್ಟಿದೆ ಏನು ಎತ್ತ ಲೆಕ್ಕ ಮಾಡಬೇಕು. ಹಲ್ಲು ಇಂಟ್ಯಾಕ್ಟ್ ಆಗಿದೆಯಾ ಇಲ್ವಾ, ಹಲ್ಲು ಬಿದ್ದೋಗಿದೆಯಾ ಅಥವಾ ಹಲ್ಲು ಇಲ್ವಾ ಅನ್ನೋದು. ಸೊ ಸಪೋಸ್ ಒಂದಲ್ಲೂ ಒಂದು ಉಗುರು ಮಿಸ್ ಆಗಿರುವಂಥ ಪ್ರಕರಣಗಳಲ್ಲಿ ಕೆರೆನಲ್ಲಿ ಮಿಸ್ ಆದಾಗ ಇಡೀ ಕೆರೆನೇ ಖಾಲಿ ಮಾಡಿಸಿರುವಂಥ ನಿದರ್ಶನಗಳು ಕೂಡ ಇದ್ದಾವೆ ಹುಲಿಯ ಪೋಸ್ಟ್ಮಾರ್ಟಮ್ನಲ್ಲಿ. ಸೊ ಅಷ್ಟು ಇಂಪಾರ್ಟೆಂಟ್ ತಗೊಳ್ ತಗೊಳುತ್ತೆ. ಇಲ್ಲಾಂದರೆ ಒಂದು ಅಬ್ಜೆಕ್ಷನ್ ಆಯಿತು ಅಂತಂದ್ರೂ ಅವರು ಹುಲಿ ಉಗುರು ಯಾರು ತಗೊಂಡ್ರು, ಸೊ ಈ ಥರದ್ದೆಲ್ಲ ಕ್ವಶನ್ಸ್ಗಳು ಬರ್ತವೆ. ತುಂಬ ಪಾರದರ್ಶಕವಾಗಿ ತುಂಬ ವಿಡಿಯೋ ರೆಕಾರ್ಡಿಂಗ್ಗಳಾಗುತ್ತೆ, ಫೋಟೋ ರೆಕಾರ್ಡಿಂಗ್ಗಳಾಗುತ್ತೆ. ಕಣ್ಮುಂದೆನೇ ಎಲ್ಲವನ್ನ ಮಾಡಿ ಕೊನೆಗೆ ಅದನ್ನು ಸುಡಬೇಕು ಅಂತಕ್ಕಂಥದ್ದಿದೆ. ಯಾಕೆಂದರೆ ಹುಲಿಯ ಉಗುರಾಗಲಿ ಹಲ್ಲಾಗಲಿ ಅದನ್ನು ಎಲ್ಲ ಅಂಗಾಂಗಗಳಿಗೂ ತುಂಬ ಬೇಡಿಕೆ ಇರೋದ್ರಿಂದ ಅದನ್ನು ಸುಡಬೇಕು ಅನ್ನೋದು. ಸೊ ಸುಡಿದ ನಂತರ ಸುಡುವಾಗ್ಲೂ ಉನ್ನತ ಅಧಿಕಾರಿ ಆ ಎಲ್ಲ ಪೋಸ್ಟ್ಮಾರ್ಟಮ್ ಪ್ರೊಸೀಜರ್ಸ್ ಮುಗಿಬೇಕಾದ್ರೂ ಒಬ್ಬ ಡಿ ಎಫ್ ಒ ಲೆವೆಲ್ ಅಧಿಕಾರಿ, ರ್ಯಾಂಕ್ ಅಧಿಕಾರಿ ಇರಬೇಕು ಸ್ಥಳದಲ್ಲಿ ಅಂತ. ಸೊ ಪಾರ್ಕ್ ಡೈರೆಕ್ಟರ್ ಇರಬೇಕು ಅವ್ರು, ಇಲ್ಲಾಂದರೆ ಅವರ ಪರವಾಗಿ ಯಾರಾದರೂ ಡಿ ಎಫ್ ಒ ಅಲ್ಲಿ ಇರಬೇಕು.
ಹಾಂ, ಎಲ್ಲಿ ಸತ್ತಿದೆ ಅಲ್ಲೇ ಅದನ್ನು ಮಾಡ್ತಾರೆ. ಯೂಶಲಿ ಅದನ್ನು ಅಲ್ಲೇ ಮಾಡಬೇಕು ಅಂತ. ಸೊ ಅದನ್ನೆಲ್ಲ ಕಳೆ ಬರದ ಎಲ್ಲ ಸ್ಯಾಂಪಲ್ಸ್ಗಳನ್ನು, ಫೋಟೋಗಳನ್ನು, ವಿವಿಧ ಆಕಾರಗಳನ್ನ, ರೈಟ್ ಫ್ಲ್ಯಾಂಕು, ಲೆಫ್ಟ್ ಫ್ಲ್ಯಾಂಕು. ಏಕೆಂದರೆ ಹುಲಿಯ ಪಟ್ಟೆಗಳು ನಮ್ಮ ಹೆಬ್ಬೆಟ್ಟಿನ ಥರ, ಒಬ್ಬ ಮನುಷ್ಯನಿಗೆ ಹೇಗೆ ಡಿಫ್ರೆನ್ಸ್ ಇರುತ್ತೆ ಅದೇ ರೀತಿ ಒಂದೊಂದು ಹುಲಿಗೂ ಒಂದೊಂದು ಪಟ್ಟೆಗಳ ಆಕಾರ ಬೇರೆ ಇರುತ್ತೆ. ಸೊ ಹಂಗಾಗಿ ಆ ಪಟ್ಟೆಗಳ ಕ್ಯಾಮ್ರಾ ಟ್ರ್ಯಾಪಿಂಗ್ ಇಮೇಜಸಲ್ಲಿ ಆ ಪಟ್ಟೆಗಳ ಮೇಲೆ ನೋಡಿ ಹುಲಿ ಯಾವುದು ಅಂತಕ್ಕಂಥದ್ದು ಐಡೆಂಟಿಫೈನ ನಾವು ಮಾಡ್ಬೋದು. ಸೊ ಆ ರೀತಿಯ ಸಾಫ್ಟ್ವೇರ್ಗಳು ಇವತ್ತು ಬಂದಿರೋದ್ರಿಂದ ಆ ಪಟ್ಟೆಗಳನ್ನು ಕೂಡ ಇದ್ದಾಗ ಅದನ್ನು ಫೋಟೋಗ್ರಫಿ ಮಾಡಿಬಿಟ್ಟು ಆಮೇಲೆ ಎಲ್ಲರ ಸಮಕ್ಷಮದಲ್ಲಿ ಅದನ್ನು ಒಂದು ಮಾಜರನ್ನು ಮಾಡ್ತಾರೆ. ಪಂಚರ್ ಸಮಕ್ಷಮ ಎಲ್ಲರ ಕೆಲವೊಂದು ಮಾಜರಿಗೆ ಒಂದು ರಿಪೋರ್ಟಿಗೆ ಸೈನ್ ತಾಣ್ತಾರೆ. ಅದಾದ ನಂತರ ಹುಲಿಯನ್ನು ಸುಡಬೇಕು. ಸುಡುವಾಗನೂ ಕೂಡ ಉನ್ನತ ಅಧಿಕಾರಿಯ ಸಮ್ಮುಖದಲ್ಲಿ ಫೋಟೋಗ್ರಫಿ ಆಗ್ತದೆ. ಆ ಹುಲಿ ಬರ್ನಾಗಿ ಮತ್ತೆ ಅದು ಕೆಂಡ ಉಳಿದ ನಂತರನೂ ಕೂಡ ಮತ್ತೊಂದು ಅಧಿಕಾರಿಯ ಸಮಕ್ಷಮದಲ್ಲಿ ಫೋಟೋ ಆಗ್ತದೆ. ಸೊ ಎಲ್ಲವೂ ಕೂಡ ಈಗ with G P S location ಬರ್ತಾ ಇರೋದ್ರಿಂದ with G P S location ಫೋಟೋಗಳನ್ನು ಮಾಡ್ತಾರೆ. ಸೊ ಇಷ್ಟೆಲ್ಲ ಸಮಗ್ರವಾಗಿ ಹಂತ ಹಂತವಾಗಿ ಹುಲಿಯ ಒಂದು ಮರಣೋತ್ತರ ಪರೀಕ್ಷೆ ಮತ್ತು ಹುಲಿಯ ಸಾವಿನ ಕಾರಣಗಳನ್ನು ತಿಳ್ಕೊಳ್ಳುವ ಪ್ರಯತ್ನವನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಅದು ಮಾಡಲೇಬೇಕು. ಕೋರ್ಟ್ ಪರ್ಮಿಷನ್ಸ್ ತೊಗೊಂಡು, ಯಾಕೆಂದರೆ ತುಂಬ ದಿನ ಬಾಡಿ ಇಡೋಕ್ಕಾಗೋದ್ರೆ ಆಗದೆ ಆಗೋದಿಲ್ಲ. ಹಂಗಾಗಿ ಸ್ಯಾಂಪಲ್ಸ್ಗಳನ್ನು ತೊಗೊಂಡ್ಬಿಡ್ತಾರೆ. ಸೊ ಒಂದು ನಮಗೆ ತುಂಬ ಕನ್ಫ್ಯೂಸ್ ಆಗೋದು ಎಲ್ಲಿ ಅಂದರೆ, ಈ ಪಾಯ್ಸನಿಂಗ್ ಮಾಡಿದಾಗ ಮೇಲ್ನೋಟಕ್ಕೆ ಹುಲಿಯಲ್ಲಿ ಏನು ಯಾವುದೇ ಥರ ಗಾಯಗಳಾಗಲಿ ಮತ್ತೊಂದಾಗಲಿ ಕಂಡು ಬಂದಿರೋದಿಲ್ಲ. ಸೊ ಪಾಯ್ಸನಿಂಗ್ ಆದಾಗ ಅದು ಎಲ್ಲ ಅಂಗಾಂಗಗಳು ಅಂದರೆ ಸ್ಯಾಂಪಲ್ ತೊಗೊಳ್ತಾರೆ, ಹೊಟ್ಟೆ ಇರ್ಬೋದು, ಕರಳಿರ್ಬೋದು, ಹಾರ್ಟ್ ಇರ್ಬೋದು, ಅದರಲ್ಲೇ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ. ಸೊ ಬಾಡಿನ ತುಂಬ ದಿನ ಪ್ರಿಸರ್ವ್ ಮಾಡಿ ಇಡೋಕ್ಕಾಗಲ್ಲ. ಹಾಗಾಗಿ ಕೋರ್ಟಿನ ಸಂಬಂಧಪಟ್ಟಂಥ ನ್ಯಾಯಾಲಯದಿಂದ ಅದನ್ನು ಕಳೆಬರವನ್ನು ನಾಶ ಮಾಡಲಿಕ್ಕೆ ಪರ್ಮಿಷನ್ ತೊಗೊಳ್ತಾರೆ. ತಗೊಂಡು ಅವತ್ತು ಡಿಸ್ಪೋಸ್ ಮಾಡ್ತಾರೆ. ಪ್ರಮುಖ ಕಾರಣ ಒಂದು ಬೇಟೆ ಆಗಿರುವಂಥದ್ದು, ಇಲ್ಲ ಎರಡು ಗುಂಡು ಹೊಡೆದಿರ್ಬೋದು, ಅಥವಾ ಉರುಳಿಗೆ ಸಿಕ್ಕಿರ್ಬೋದು ಹುಲಿ ಕುತ್ತಿಗೆಗೆ ಉರುಳು ಭಾಗದಲ್ಲಿ, ಅಂದರೆ ಈ ಕಳ್ಳರು ಹಾಕೋ ಉರುಳಾಕ್ತಾರೆ ಬೇಟೆಗೆ. ಸೊ ಉರುಳುಗಳು ಇವತ್ತು ಸೈಲೆಂಟ್ ಕಿಲ್ಲರ್ಸು. ಅತಿ ಹೆಚ್ಚು ಚಿರತೆಗಳು ಇವತ್ತು ಉರುಳಿಗೆ ಬಿದ್ದು ಸಾಯ್ತಾ ಇರೋದು. ಸೊ ಈ ಉರುಳು ಹಂದಿಗೋಸ್ಕರ ಹಾಕ್ತಾರೆ, ಹಂದಿಗಳಿಗೆ ಹಾಕ್ತಾರೆ. ಇಂಥ ಪ್ರಾಣಿಗಳ ಉರುಳಲ್ಲಿ ಸಿಗಾಕೊಂಡ್ಬಿಡುತ್ತೆ. ಸೊ ಹಾಗಿದ್ದಾಗ ಏನಾಗುತ್ತೆ, ಈ ಉರುಳಿನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಥವಾ ಅದಕ್ಕೆ ದಾರ ಕೂತಿರುತ್ತೆ, ಅಂದರೆ ವೈರು ಬಿದ್ದಿರುವಂಥದ್ದು ಶೈಲಿನಲ್ಲಿರುತ್ತೆ, ಗೊತ್ತಾಗುತ್ತೆ. ಇನ್ನೊಂದು ಪಾಯ್ಸನಿಂಗ್ ಮಾಡ್ತಾರೆ, ಸತ್ತ ದನಗಳಿಗೆ ಅಥವಾ ಬೇರೆ ಜೀವಿಗಳಿಗೆ ಪಾಯ್ಸನಿಂಗ್ ಹಾಕ್ಬಿಟ್ರೆ ಹುಲಿ ಸತ್ತೋಗುತ್ತೆ. ಸೊ ಮೂರನೇದು ಗುಂಡು ಹೊಡೆಯುವಂಥದ್ದು, ಪಾಯ್ಸನಿಂಗ್ ಮಾಡುವಂಥದ್ದು. ಸೊ ಈ ರೀತಿ ಇನ್ನು ಕೆಲವು ರೇರ್ ಕೇಸಸ್ಸಲ್ಲಿ ನೈಸರ್ಗಿಕವಾಗಿ ಅದು ವಯಸ್ಸಾಗಿ ಏಜಾಗಿ ಬಡುಕಲಾಗಿ ಸತ್ತೋಗಿರುತ್ತೆ, ಅದು ಕಂಡು ಬರುತ್ತೆ. ಇನ್ನು ಟೆರಿಟೋರಿಯಲ್ ಫೈಟ್ ಅಂತ ಹೇಳ್ತೀವಿ, ಇನ್ ಫೈಟ್ ಅಥವಾ ಗಂಡು ಗಂಡು ಅಥವಾ ಹೆಣ್ಣು ಗಂಡು. ಸೊ ಈ ರೀತಿಯಲ್ಲಿ ಸಾಯುವಂಥದ್ದು ಕಂಡು ಬರ್ತವೆ. ಸರಿ ಸುಮಾರು ನಾನು ಏನಿಲ್ಲ ಅಂದರೂ ಇಷ್ಟು ವರ್ಷಗಳಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹುಲಿಗಳ ಒಂದು Postmortem'ನಲ್ಲಿ ಭಾಗವಹಿಸಿದ್ದೀನಿ. ಸೊ ಹಾಗಾಗಿ ನಮಗದೊಂದು ಎಲ್ಲ ರೀತಿಯ ಅನುಭವಗಳನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ. ಈಗ ಗುಂಡು ಹೊಡೆದಿರೋದ್ರಿಂದ ಹಿಡಿದು ಅದು ನೈಸರ್ಗಿಕವಾಗಿ ಸತ್ತಿರುವಂಥದ್ದು, ಟೆರಿಟೋರಿಯಲ್ ಫೈಟ್ ಆಡಿರುವಂಥದ್ದು, ಪಾಯ್ಸನಿಂಗ್ ಆಗಿರುವಂಥದ್ದು. ಇದೇ ಶೆಟ್ಟಿಹಳ್ಳಿ ಮತ್ತು ಉಂಬಳೆಬೈಲು ಅಂತ ನಮ್ಮ ಭದ್ರಾ ಅಭಯಾರಣ್ಯದ ಪಕ್ಕದಲ್ಲಿ ಎರಡು ಸಾವಿರದ ಹದಿನಾರಲ್ಲಿ ಎರಡು ಹುಲಿಗಳಿಗೆ ಪಾಯ್ಸನಿಂಗ್ ಮಾಡಿದರು. ಅದು ಕೊಳೆತು ಹೋಗಿರೋ ಸ್ಥಿತಿನಲ್ಲಿ ಎರಡು ಹುಲಿ ಹುಲಿಗಳ ಕಳೆಬರ ಸಿಕ್ಕಿತ್ತು. ನಾವು ಹೋಗಿ ನೋಡಿದ ನಂತರ ಅದನ್ನು ನಾವು ನಮ್ಮ ಸಮಕ್ಷಮದಲ್ಲೆಲ್ಲ ಮಾಜೂರು ಪ್ರತಿಯೊಂದು ಮಾಡಿ ಆ ಸ್ಯಾಂಪಲ್ಸನ್ನು ತೆಗೆದಿದ್ರು. ಸೊ ಅದು ಕೊನೆಗೆ ರಿಪೋರ್ಟು ತುಂಬ ಲೇಟಾಗಿ ಬಂತು, ಆದರೂ ಅದು ವಿಷ ಪ್ರಶಮನದಿಂದ ಹುಲಿ ಸತ್ತಿದೆ ಅನ್ನೋದು ಗೊತ್ತಾಯಿತು.
ಬಟ್ ಇವಾಗ ಕೊಳ್ತಿರೋ ಸ್ಥಿತಿಲಿ ಸಿಕ್ಕಿದಾಗ ಸ್ಯಾಂಪಲ್ಸ್ ಎಷ್ಟು ಜೆನ್ಯೂನ್ ಆಗಿ ಅಂತದನ್ನ ರಿಸಲ್ಟ್ ತೆಗೆಯೋದಕ್ಕೆ ಸಾಧ್ಯ?
ಸಿಗುತ್ತೆ. ಅವರಲ್ಲಿ ಕೆಲವು ಅಂಶಗಳನ್ನ ತಗೊಳ್ತಾರೆ, ತುಂಬ ಕೊಳ್ತಿರ್ಲಿಲ್ಲ ಅದು, ಬಟ್ ಆ ಅಂಗಾಂಗಗಳೆಲ್ಲ ಇತ್ತು, ಹಸಿ ಇತ್ತು ಹೊಟ್ಟೆ ಭಾಗದಲ್ಲಿ ಇದೆಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಆವಾಗ ಸಿಗುತ್ತೆ. ಫುಲ್ ಒಣಗಿ ಫುಲ್ ಡ್ರೈ ಆದರೆ ಕಷ್ಟ, ಚರ್ಮ ಒಣಗಿಬಿಟ್ರೆ. ಇದು ಸ್ವಲ್ಪ ರಕ್ತದ ಮಾದರಿಗಳು ಅಂತ ಮಾಂಸದ ತುಣುಕು, ಕರಳು ಈ ಥರ ಸಿಕ್ಕಿದಾಗ ಅದರಲ್ಲೂ ಸಿಕ್ಕಿತ್ತು, ವಿಷ ಪ್ರಶಮನ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯಿತು.
ಓಕೆ.
ಸೊ ಹಂಗಾಗಿ ನಮಗೆ ಆದಂಥ ಒಂದಷ್ಟು ಈ ಅನುಭವಗಳು ಇದು ಯಾವು ಕೂಡ ತುಂಬ ರೇರ್ ಆಪರ್ಚುನಿಟೀಸ್ಗಳು ಇದು. ಈಗ ವೈದ್ಯಾಧಿಕಾರಿಗಳು ಒಬ್ಬರೇ ಎಲ್ಲದೂ ಹುಲಿಗಳನ್ನು ಪಿ ಎಮ್ ಮಾಡಲಿಕ್ಕಾಗಲ್ಲ, ಆಯಾ ಇದರಲ್ಲಿ ಒಬ್ಬೊಬ್ಬರು ವೈದ್ಯರು ಬರ್ತಾರೆ, ಬೇರೆಯವ್ರು ಬರ್ಬೋದು ಇಲ್ಲ. ಸೊ ಬಟ್ ನಾವು ನಮಗೆ ಇಷ್ಟು ವರ್ಷಗಳಲ್ಲಿ ಅದು ಹುಲಿಗಳ ಒಂದು ಮರಣೋತ್ತರ ಪರೀಕ್ಷೆಯಲ್ಲಿ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ರೆಪ್ರೆಸೆಂಟೇಟಿವ್ ಆಗಿ ಇಂಡಿಪೆಂಡೆಂಟ್ ಟೀಮ್ ನಂದು ಆಗಿನೂ ಕೂಡ ನಾನು ಸಾಕಷ್ಟು ಹುಲಿಗಳದ್ದು ಅಂತ್ಯ ಸಂಸ್ಕಾರಗಳು, ಈ ಮರಣೋತ್ತರ ಪರೀಕ್ಷೆಯ ಪ್ರೊಸೀಜರಿಂಗ್ಸಲ್ಲಿ ಭಾಗವಹಿಸೀನಿ. ಸೊ ಇದು ಇವತ್ತು ನಮಗೆ ಅದೊಂದಷ್ಟು ಅನುಭವಗಳು, ನಾವು ನಿಖರವಾಗಿ ಅದನ್ನು ಹೇಳುವ ಒಂದು ಹಂತಕ್ಕೆ ತಲುಪಿದ್ದೀವಿ. ಇದು ಎಕ್ಸ್ಪರ್ಟ್ಸ್ ಅಂದರೆ ನೀವು ಮಾಡ್ತಾ ಮಾಡ್ತಾ ಆಗುತ್ತೆ, ಮತ್ತು ಆಡ್ತಾ ಆಡ್ತಾ ರಾಗ ಆ ಥರ ಇದು. ಸೊ ನಮಗೆ ಅದನ್ನು ನೋಡ್ತಾ ನೋಡ್ತಾ ಕಲ್ತಿದ್ದೀವಿ ಸಾಕಷ್ಟು ವಿಚಾರಗಳನ್ನು. ಸೊ ಇದನ್ನು ನಾವು ಬರುವಂಥ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಲ್ಲೂ ಕೂಡ ಈ ವಿಚಾರಗಳನ್ನು ಹೇಳ್ತಾ ಇರ್ತೀವಿ. ಸೊ ಕೆಲವರಿಗೆ ಎಲ್ಲದೂ ಈ ಗೊತ್ತಿರೋದಿಲ್ಲ ವಿಚಾರಗಳು, ಕೆಲವು ಹೊಸ ಅಧಿಕಾರಿಗಳಿಗೆ ಇದೆಲ್ಲ ಹೊಸತನದ ಅನುಭವಗಳಿರುತ್ತೆ. ಸೊ ನಮ್ಮ ಒಂದು ಸಲಹೆ ಸಹಕಾರಗಳು ಮತ್ತು ನಮ್ಮ ವಿಚಾರಗಳನ್ನು ಅವರಿಗೆ ನಾವು ಮುಟ್ಸೋದ್ರಿಂದ ಅವ್ರಿಗೂ ಸಾಕಷ್ಟು ಹೆಲ್ಪ್ ಆಗ್ತದೆ. ಸೊ ಇದೊಂಥರ ಇಲಾಖೆ ಮತ್ತು ನಾವು ಎಲ್ಲ ಪರಸ್ಪರವಾಗಿ ಸೇರಿ ಮಾಡುವಂಥದ್ದು. ಅಲ್ಲಿ ಗುಂಡಿದ್ರೆ ಗುಂಡು ಅಂತ ಹೇಳ್ತೀವಿ, ಇದರಲ್ಲಿ ಯಾವುದೇ ಥರ ಇದಿಲ್ಲ. ಸೊ ನಮಗೆ ಅದರಿಂದ ಏನೂ ಆಗೋದಿಲ್ಲ, ಏಕೆಂದರೆ ಅದು ತಪ್ಪಾಗಿದ್ರೆ ತಪ್ಪು ಅಂತ ಹೇಳುವಂಥದ್ದು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎಲ್ಲರನ್ನೂ ಬರೀ ಅಧಿಕಾರಿಗಳಿಗೆ ಮಾತ್ರ ಕೊಡಲ್ಲ, ಈ ರೀತಿ ಎಕ್ಸ್ಪರ್ಟ್ಸ್ಗಳಿಗೂ ಮತ್ತು ಅನುಭವ ಇರೋಂಥವ್ರಿಗೆ ಹಾಕೋದು ಯಾಕೆ ಅಂದರೆ ಇದೇ ಕಾರಣಕ್ಕೆ. ಇದೇ ರೀತಿ ಪೋಸ್ಟ್ಮಾರ್ಟಮ್ ಪ್ರೊಸೀಜರ್ಸ್ ಚಿರತೆಗೂ ಕೂಡ ನಡೆಯುತ್ತೆ. ಚಿರತೆಗೂ ಏನು ಹುಲಿಗೆ ಏನು ಮಾಡಿದ್ದೀವಿ ಅಷ್ಟೇ ಪೋಸ್ಟ್ಮಾರ್ಟಮ್ ಒಂದು ಇದನ್ನು ಪ್ರೊಸೀಜರ್ಸ್ನ ನಾವು ಚಿರತೆಗಳಿಗೂ ಮಾಡಬೇಕು. ಚಿರತೆಗಳೇನು ಅಂದರೆ ಜಾಸ್ತಿ ನಾನು ಇದುವರೆಗೂ ಒಂದು ಸುಮಾರು ಒಂದು ಇಪ್ಪತ್ತೈದು ಚಿರತೆ ಮೇಲೆ ಪೋಸ್ಟ್ಮಾರ್ಟಮ್ ನೋಡಿದ್ದೀನಿ ಹತ್ರದಲ್ಲಿ. ಅದು ಅದರಲ್ಲಿ ಸಾಕಷ್ಟು ಏಯ್ಟಿ ಪರ್ಸೆಂಟ್ ಆಫ್ the ಚಿರತೆಗಳು ಸತ್ತಿರೋದು ಉರುಳಿಂದ. ಅಂದರೆ ನೈಸರ್ಗಿಕವಾಗಿ ಸಾಯೋದ್ಕಿಂತ ಈ ಮನುಷ್ಯ ಹಾಕುವಂಥ ಉರುಳು ಅಂತ ಕೇಳಿರ್ಬೋದು ನೀವು. ಉರುಳು ಅನ್ನೋದೊಂದು ತ್ರಿಶಂಕು ಅಂತ ನಾನು ಹೇಳ್ತೀನಿ. ತ್ರಿಶಂಕು, ಆಮೇಲೆ ಸ್ವರ್ಗನೂ ಇಲ್ಲ, ನಾ ಕೆಳಗಡೆ ಭೂಮಿನೂ ಇಲ್ಲ, ಆ ರೀತಿ ಆ ಒಂದು ಕತೆ ಅದು. ಈ ಹಂದಿಯ ಬೇಟೆಗೆ ಅಥವಾ ಮೊಲಕ್ಕೆ ಈ ರೀತಿ ಈ ಬಜಾಜ್ ಸ್ಕೂಟರಿನ ಕೇಬಲ್ ಬರುತ್ತೆ, ಅದು ತುಂಬ ಹರಿತವಾದದ್ದು, ಬೇಗ ಕಟ್ಟಾಗಲ್ಲ. ಅದನ್ನು ಬಳಕೆ ಮಾಡಿಕೊಂಡು ಉರುಳುಗಳನ್ನು ಮಾಡಿ ನಿರ್ದಿಷ್ಟವಾಗಿ ಪ್ರಾಣಿಗಳು ಓಡಾಡುವ ಜಾಡು, ಅವು ತೋಟಗಳಿದ್ರೂ ಜಾಡಿರುತ್ತೆ, ಕಾಡಿದ್ರೂ ಜಾಡಿರುತ್ತೆ, ಪ್ರಾಣಿಗಳು ಓಡಾಡುವಂಥದ್ದು ಗೊತ್ತಾಗ್ಬಿಡುತ್ತೆ. ಇದರ ಸ್ವಲ್ಪ ಈ ಈ ಬೇಟೆ ಆಡುವಂಥ ಮನಸ್ಥಿತಿ ಇರೋರಿಗೆ ಅದು ಗೊತ್ತಾಗುತ್ತೆ. ಹುಲಿಯ ಹೆಜ್ಜೆ ಗುರುತಾಗಲಿ ಅಥವಾ ಹಂದಿಗಳು ಹೋಗುವಿಕೆ, ಚಿರತೆ ಹೋಗೋದು. ಆ್ಯಕ್ಚುಲಿ ಚಿರತೆಗೆ ಅಂತ ಅವ್ರು ಹಾಕೋದಿಲ್ಲ, ಹಂದಿಗೆ ಅನ್ನೋದು ಯೂಶ್ವಲಿ ಹಾಕ್ತಾರೆ. ಆದರೆ ವನ್ಯಜೀವಿ ಕಳ್ಳ ಸಾಗಣೆ ಮಾಡುವಂಥವ್ರು ಚಿರತೆಗಳಿಗೆ ಅಂತೇಳಿ ಹಾಕ್ತಾರೆ ನಿರ್ದಿಷ್ಟವಾಗಿ ಉರುಳನ್ನು. ಬಟ್ ಉರುಳು ಯೂಶ್ವಲಿ ಅವ್ರು ಹಾಕೋದಿಲ್ಲ, ಚರ್ಮ ಹಾಳಾಗುತ್ತೆ ಅನ್ನೋ ಒಂದು ವಿಚಾರ ಇಟ್ಕೊಂಡಿರ್ತಾರೆ. ಸೊ ಇವರು ಹಂದಿಗೆ ಹಾಕಿರ್ತಾರೆ, ಅಚಾನಕ್ಕಾಗಿ ಚಿರತೆ ಸತ್ತೋಗ್ಬಿಡುತ್ತೆ. ಸೊ ಅಲ್ಲಿಗೆ ಚಿರತೆ ಉರುಳಲ್ಲಿ ಸಿಗಾಕೊಂಡ ತಕ್ಷಣ ತುಂಬ ಒದ್ದಾಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಅದೆಲ್ಲ ಸುತ್ತಮುತ್ತ ಗಿಡ ಗಿಂಟೆ ಎಲ್ಲ ಕಿತ್ತಾಕಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ ಎರಡರ ಆಸುಪಾಸಲ್ಲಿ ಒಂದು ಚಿರತೆ ನಮಗೆ ಕೆ ಆರ್ ಪೇಟೆ ಹತ್ರ, ಚಿಕ್ಕಮಗಳೂರಿನ ಕೆ ಆರ್ ಪೇಟೆ ಹತ್ರ ಒಂದು ಚಿರತೆ ಉರುಳಿಗೆ ಬಿದ್ದಿದೆ ಅನ್ನೋದು ಒಂದು ಮಾಹಿತಿ ಬಂದಿತ್ತು. ಸೊ ನಾವು ಅಥವಾ ವಲಯ ಅರಣ್ಯಾಧಿಕಾರಿಗಳೆಲ್ಲ ಹೋಗಿದ್ರು. ನಾವು ಹೋಗೋಷ್ಟೊತ್ತಿಗೆ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಜನಗಳನ್ನು ದೂರ ಸರಿಸಿದ್ರು, ಯಾರೂ ಜನಗಳಿರಲಿಲ್ಲ. ಅದು ಇನ್ನೂ ಲೈವ್ ಇತ್ತು ಚಿರತೆ, ಇನ್ನೂ ಉರುಳಲ್ಲಿ ಸಿಗಾಕೊಂಡಿತ್ತು ಹೆಣ್ಣು ಚಿರತೆ. ಆದರೆ ತಂತಿ ಕಂಬಗಳ ಸಹಾಯದಿಂದ ಹಿಡ್ಕೊಂಡು ನೇತಾಡ್ತಾನೆ ಇತ್ತು. ಸೊ ನಾವಿದು ಉಳಿಸ್ಬೋದು ಅನ್ನೋದು ಅನ್ನಿಸ್ತು ನಮಗೆ. ಸೊ ಆ ಕೂಡಲೇ ಶಿವಮೊಗ್ಗದ ತಾವರೆಕೊಪ್ಪ ಸಿಂಹಧಾಮದ ವೈದ್ಯರು ಮುರಳಿ ಅಂತ ಹೇಳ್ಬಿಟ್ಟು, ಮುರಳಿ ಮನ್ನರ್ ಅವರನ್ನು ಕರೆಸಿದ್ವಿ. ಅವರು ತುಂಬ ಬೇಗ ಬಂದರು, ಭಾರಿ ಬೇಗ ವೇಗವಾಗಿ ಬಂದು ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಬಂದು ಅದನ್ನು ಡಾರ್ಟ್ ಮಾಡಿ ಕೊನೆಗೆ ಅದ್ರ ಪ್ರಾಣವನ್ನು ಉಳಿಸಿದ್ವಿ. ಸೊ ನಾನು ತುಂಬ ರೆಸ್ಕ್ಯೂಸಲ್ಲಿ ಅಂದರೆ ಉರುಳಲ್ಲಿ ಸಿಕ್ಕಿ ಬದುಕಿದಂಥ ಒಂದು ಇದೇ ಚಿರತೆ ಅಂತ ಹೇಳ್ಬೋದು. ಸೊ ಫೈನಲಿ ಖುಷಿ ಆಯಿತು ಅದನ್ನು ಬದುಕಿಸಿದ್ವಲ್ಲ ಅಂತೇಳಿ. ಸೊ ಬದುಕ್ತು. ಅದನ್ನು ಉರುಳೆಲ್ಲ ಕಟ್ ಮಾಡಿ ತೊಗೊಂಡೋಗಿ ಒಂದು ಬೇರೆ ಕಾಡಿಗೆ ಬಿಟ್ವಿ. ಸೊ ಆ ರೀತಿ ಎಲ್ಲ ಚಿರತೆಗಳಿಗೂ ಬದುಕಲಿಕ್ಕಾಗಲ್ಲ. ಇದಕ್ಕೆ ತಂತಿ ಬೇಲಿ ಇತ್ತು, ಸಮ್ ಸಪೋರ್ಟಿಂಗ್ಸ್ ಇತ್ತು, ನಿಂತ್ಕೊಂತು, ಜನಗಳಿರಲಿಲ್ಲ ಅಲ್ಲಿ. ಮೇನ್ ಪ್ರಮುಖವಾಗಿ ಏನಂದರೆ ಜನಗಳು ಸೇರಿದ ತಕ್ಷಣ ಪ್ಯಾನಿಕ್ ಆಗಿ ಸ್ಟಾರ್ಟ್ ಆಗುತ್ತೆ ಚಿರತೆ. ಅದು ಫುಲ್ ತಪ್ಪಿಸ್ಕೊಳಕ್ಕೆ, ಅದು ಎಷ್ಟೇ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಮಾಡ್ದಷ್ಟು ಮಾಡಿದಷ್ಟು ಕುಣಿಕೆ ಬಿಗಿ ಆಗ್ತಾ ಹೋಗುತ್ತೆ, ಟೈಟ್ ಆಗ್ತಾ ಹೋಗುತ್ತೆ. ಸೊ ಇದು ಈ ಎನ್ ಟಿ ಸಿ ಎ ಪ್ರೊಸೀಜರ್ಸಲ್ಲಿ ಅದು ಹೇಳ್ತಾರೆ, ರೆಸ್ಕ್ಯೂ ಮಾಡ್ಬೇಕಾದ್ರೆ ಚಿರತೆ ಆಗಲಿ ಹುಲಿ ಆಗಲಿ ಅದನ್ನು ರೆಸ್ಕ್ಯೂ ಮಾಡ್ಬೇಕಾದ್ರೆ ಅದರದೇ ಆದಂಥ ಒಂದಷ್ಟು ವಿಚಾರಗಳಿದೆ. ಒಂದು ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ, ರೆವಿನ್ಯೂ ಮತ್ತು ಫಾರೆಸ್ಟು ಇವ್ರದ್ದೆಲ್ಲ ಒಂದು ಬೇಗ ಪ್ರೋಟೋಕಾಲ್ ಮಾಡಿಕೊಂಡು ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಬೇಕು, ಜನಗಳು ಸೇರದೇ ಇರೋ ರೀತಿ ಮಾಡಬೇಕು. ಮತ್ತು ಚಿರತೆ ಬಿದ್ದಿರುವಂಥ ಸ್ನೇರಲ್ಲಿರುವಂಥ ಜಾಗವನ್ನು ಸಂಪೂರ್ಣವಾಗಿ ತಡೆಯಿಂದ ಮುಚ್ಚಬೇಕು, ಚಿರತೆಗೇನು ಡಿಸ್ಟರ್ಬ್ ಆಗಬಾರ್ದು. ಸೊ ಅದನ್ನು ಉಳಿಸ್ಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದೆಲ್ಲದನ್ನು ಪ್ರೊಸೀಜರ್ ಮಾಡಬೇಕು ಅಂತಕ್ಕಂಥದ್ದು ಗೈಡ್ಲೈನ್ಸಲ್ಲೂ ಇದೆ. ಸೊ ಕೆಲವು ಅಧಿಕಾರಿಗಳು ಅದನ್ನು ತುಂಬ ಇಂಟ್ರೆಸ್ಟಾಗಿ ತೊಗೊಂಡು ಅದನ್ನು ಬದುಕ್ಬೋದು ಅಂತ ಸಂದರ್ಭಗಳನ್ನು ನೋಡಿಕೊಂಡು ಟ್ರೈ ಮಾಡ್ತಾರೆ. ಅರವಳಿಕೆ ತಜ್ಞರನ್ನು ಕರೆಸುವಂಥದ್ದು, ಬೇಗ ಅದಕ್ಕೆ ಡಾಟ್ ಮಾಡುವಂಥದ್ದು. ಕೆಲವು ಚಿರತೆಗಳಿಗೆ ಕೈಗೆ ಮಾತ್ರ ಉರುಳು ಬಿದ್ದಿರುತ್ತೆ, ಸೊ ಕೈ ಅಥವಾ ಒಂದು ಕಾಲಿಗೋ ಹಿಂದೆನೋ ಬಿದ್ದಿರುತ್ತೆ. ಕೆಲವು ಸೊಂಟಕ್ಕೆ ಬಿದ್ದರೆ ಸತ್ತೋಗ್ಬಿಡ್ತವೆ ಬೇಗನೆ. ಸೊ ಕೆಲವು ಒದಾಡ್ತಿರ್ತವೆ. ಇನ್ನು ಕೆಲವು ನಾನು ನೋಡಿರಂಗೆ ಚಿರತೆಗಳು ಒಂದು ವಾರ ಆಗಿ ಕೊಳೆತು ಆ ಕುಣಿಕೆ ಟೈಟಾಗಿ ಸೊಂಟನೇ ಕುಯ್ದೋಗಿರುತ್ತೆ.
ಅಷ್ಟರ ಮಟ್ಟಿಗೆ ಅದು ಆ ಇದರಲ್ಲಿ ಆ ಉರುಳಲ್ಲಿ ಬಿದ್ದು ಒದಾಡಿರ್ತವೆ ಪ್ರಾಣ ಉಳಿಸ್ಕೊಳಕ್ಕೆ. ಅದು ಭಯಂಕರ, ನೋಡ್ಲಿಕ್ಕಾಗಲ್ಲ. ಮತ್ತು ಆ ಸುತ್ತಮುತ್ತ ಇರೋ ಮಣ್ಣನ್ನು ಎಲ್ಲ ಪರ್ಚಿ ಆ ಉಗ್ರಿಂದೆಲ್ಲ ಉಗ್ರೆಲ್ಲ ಕಿತ್ಕೊಂಡೋಗಿ ಉಗ್ರೊಳಗೆಲ್ಲ ಮಣ್ಣು ಸೇರ್ಕೊಂಡು ಎಲ್ಲ ಭಾರಿ ಇದು ಮಾಡಿಬಿಡುತ್ತೆ, ಒದಾಡ್ಬಿಡುತ್ತೆ. ಸೊ ಆವಾಗ ಕೊನೆಗೆ ಅದು ಫೈನಲಿ ಡೆತ್ ಆಗುತ್ತೆ. ಇನ್ನು ಕೆಲವು ಚಿರತೆಗಳು ಬೇಗನೆ ಸತ್ತೋಗ್ಬಿಡ್ತಾವೆ ಉರುಳಿಗೆ ಬಿದ್ದ ತಕ್ಷಣನೇ. ಸೊ ಒಂದೊಂದು ಚಿರತೆದು ಒಂದೊಂದು ಕೆಪಾಸಿಟಿ ಇರುತ್ತೆ. ಸೊ ಕೆಲವು ಮಾತ್ರ ಬದುಕ್ತವೆ, ಹಂಡ್ರೆಡಲ್ಲಿ ಒಂದು ಎರಡು ಬದುಕ್ಬೋದು, ಇನ್ನು ತೊಂಬತ್ತೆಂಟು ಸಾಯ್ತವೆ. ಸೊ ಇದು ಉರುಳು. ನಮ್ಮಲ್ಲಿ ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಚಿರತೆಗಳು ಉರುಳಿಗೆ ಬಿದ್ದುವಂಥದ್ದು ನಿದರ್ಶನಗಳಿದ್ದಾವೆ. ಎಲ್ಲ ಚಿರತೆಗಳ ಒಂದು ಪೋಸ್ಟ್ ಮಾರ್ಟಮ್ಗಳಿಗೂ ನಾನು ಹೋಗಿದ್ದೀನಿ. ಈಗ ಉರುಳಾಕುವುದು ಏನಾಗ್ಬಿಟ್ಟಿದೆ, ತೋಟಗಳು, ದೊಡ್ಡ ದೊಡ್ಡ ಕಾಫಿ ತೋಟಗಳು, ಎಸ್ಟೇಟ್ಗಳಲ್ಲಿ ಅದನ್ನು ಆ ಜಾಗಗಳನ್ನು ಯಾರು ಓನರ್ ಮಾನಿಟರ್ ಮಾಡೋಕ್ಕೂ ಆಗಲ್ಲ. ಹೊರಗಿನಿಂದ ಬಂದಂತಹ ಲೇಬರರ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಡೆಯಿಂದ ಬಂದಿರೋರು.
ಅಂದ್ರೆ ಇದು ಅಂಚಲ್ಲಾಗುವಂಥದ್ದು.
ಹಾಂ, ಕಾಡು ಮತ್ತು ತೋಟಗಳ ಅಂಚಿನಲ್ಲಿ ಸಾಕಷ್ಟು, ಮತ್ತು ಕೆಲವು ಬಾರಿ ತೋಟಗಳಲ್ಲಿ ಜಾಸ್ತಿ ಉರುಳಾಕ್ತಾರೆ.
ಹಾ,
ಈ ಚಿರತೆ ಅನ್ನೋದು ಕೇವಲ ಕಾಡಲ್ಲಿ ಮಾತ್ರ ಇಲ್ಲ, ಇವತ್ತು ಚಿರತೆ ಎಲ್ಲ ಪ್ರದೇಶಗಳಲ್ಲೂ ಹೊಂದಿಕೊಳ್ಳುವಂಥ ಅಡ್ಯಾಪ್ಟಬಿಲಿಟಿ ಇರುವಂಥ ಒಂದು ಏಕೈಕ ಪ್ರಾಣಿ. ನಮ್ಮ ಮುತ್ತೋಡಿ ಅಭಯಾರಣ್ಯ ಇರ್ಬೋದು, ನಾಗರಹೊಳೆ ಇರ್ಬೋದು, ಅದೇ ರೀತಿ ಬಯಲು ಸೀಮೆಯ ಪ್ರದೇಶಗಳು, ದಾವಣಗೆರೆ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳು ಅಥವಾ ಬೇರೆ ಬೇರೆ ಆವಾಸ ಸ್ಥಾನಗಳು, ಅದರಲ್ಲಿ ನಾವು ಡ್ರೈ ಲ್ಯಾಂಡ್ಸ್ ಹೇಳ್ತೀವಿ, ವೆಟ್ ಲ್ಯಾಂಡ್ಸ್ ಹೇಳ್ತೀವಿ, ಎಲ್ಲ ಕಡೆ ಸಿಗುತ್ತೆ. ಸೊ ಆದರೆ ಹುಲಿ ಆಗಲ್ಲ, ಕೆಲವೇ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಕಂಡು ಬರುವಂಥದ್ದು. ಇವತ್ತು ಚಿರತೆ ಚಿರತೆಗೆ ಮುಖ್ಯವಾಗಿ ಇವತ್ತು ಬಲಿ ಪ್ರಾಣಿ ಬೀದಿ ನಾಯಿಗಳು ಅಂತ ಹೇಳ್ಬೋದು. ಸೊ ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ನಾಯಿಗಳ ಸಂಖ್ಯೆ ಇರೋದ್ರಿಂದ ಮತ್ತು ಈ ಎಲ್ಲೆಲ್ಲಿ ಕೋಳಿಯ ತ್ಯಾಜ್ಯಗಳನ್ನು ಹಾಕ್ತಾರೆ, ಸೊ ಅಲ್ಲೆಲ್ಲ ಚಿರತೆಗಳ ಹಾವಳಿಯನ್ನು ನಾವು ಜಾಸ್ತಿ ನೋಡಿದ್ದೀವಿ. ಮತ್ತು ನಾನು ಯೂಶಲಿ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ಕೇಳ್ತಾ ಇರ್ತೀನಿ, ಏನು ನಿಮ್ಮೂರಲ್ಲಿ ನಾಯಿಗಳಿದೆಯಾ, ಕಾಣ್ತಾ ಇದೆಯಾ ಇಲ್ವಾ ನಾಯಿಗಳಂತ. ಇಲ್ಲ ಸರ್, ಮೊನ್ನೆ ಒಂದು ಕಿರ್ಬ ಬಂದಿದ್ದು ಎತ್ಕೊಂಡು ಹೋಗ್ಬಿಡ್ತು ಅಂತಾರೆ.
ಅದು
ಸೊ ಕಿರ್ಬ ಅಂದರೆ ಚಿರತೆಗೆ ಹೇಳ್ತಾರೆ. ಈಗ ಅಲ್ಲೆಲ್ಲ ಚುಕ್ಕಿ ಹುಲಿ ಅಂತ ಹೇಳ್ತಾರೆ, ಆಮೇಲೆ ಪಟ್ಟೆ ಹುಲಿಗೆ ಚಿರತೆಗೆ ಚುಕ್ಕಿ ಹುಲಿ ಅಂತ ಹೇಳ್ತಾರೆ.
ಚಿರತೆಗೆ.
ನಾನು ಶೃಂಗೇರಿ ವಲಯದಲ್ಲಿ ಒಂದು ಮೂರು ಚಿರತೆ ಪೋಸ್ಟ್ ಮಾರ್ಟಮ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಚ ಅಲ್ಲೆಲ್ಲ ಚಿರತೆನೇ ಇಲ್ಲದೆ ಇರೋವಂಥ ಜಾಗಗಳದು.
ಹ್ಮ್.
ಈಗ ಅಲ್ಲೆಲ್ಲ ಕಡೆ ಚಿರತೆಗಳ ಒಂದು ಪಾಪ್ಯುಲೇಷನ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ.
ಹೌದು.
ಸೊ ಯಾಕೆಂದರೆ ಚಿರತೆಗಳಿಗೆ ಪ್ರಮುಖವಾಗಿ ನಾಯಿಗಳ ಒಂದು ಬೇಟೆ ಚೆನ್ನಾಗಿ ಸಿಗ್ತಾ ಇದೆ. ಸೊ ಸಾಕಷ್ಟು ಸಮಸ್ಯಾತ್ಮಕ ಇವತ್ತು ಚಿರತೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇಟ್ಕೊಂಡು ಹೋಗುವಂಥದ್ದು, ಅದನ್ನು ಬಿಡ್ ಬಿಡ್ತಾ ಬಿಡ್ತಾ ಇರೋದು, ಅದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಇದೇ ಥರ ಪ್ರಾಣಿನೇ ಬೇಕು ಅಂತಿಲ್ಲ, ನಾಯಿ ಸಿಕ್ಕಿದ್ರೆ ತುಂಬ ಖುಷಿಯಾಗಿ ಇದು ಮಾಡ್ಕೊಂಡು ಅದು ಆರಾಮಾಗಿ ಅಡ್ಯಾಪ್ಟಿಬಿಲಿಟಿ. ಮತ್ತು ಒಂದು ಪ್ಲೇಸಲ್ಲಿ ಇತ್ತು ಅಂದರೆ ಒಂದು ದಿನ ಪೂರ್ತಿ ಬೇಕಾದ್ರೂ ಅಲ್ಲೇ ಇರುತ್ತೆ. ಸೊ ಆ ರೀತಿಯಾದಂಥ ಒಂದು ಜೀವಿ ಚಿರತೆ. ಅವಿನ ವಿನಾಶದ ಅಂಚಿನಿರುವ ಪ್ರಾಣಿ. ಆದರೆ ಚಿರತೆಯ ಪಾಪ್ಯುಲೇಷನ್ ತುಂಬ ಚೆನ್ನಾಗಿದೆ. ಸೊ ಅದು ಎಂಡೇಂಜರ್ಡ್ ಅನಿಮಲ್ ಆದರೂ ಇವತ್ತು ಹುಲಿ ಹುಲಿಗಳಿಗಿಂತ ಚಿರತೆಯ ಸ್ಥಿತಿಗತಿ ಭಾರತ ದೇಶದಲ್ಲಿ ತುಂಬ ಚೆನ್ನಾಗಿದೆ. ಕೆಲವು ವಾಣಿಜ್ಯ ನಗರಗಳಲ್ಲಿ ಮುಂಬೈ ಇರ್ಬೋದು, ಬೆಂಗಳೂರು ಇರ್ಬೋದು, ಈ ರೀತಿ ನಗರಗಳ ಪ್ರದೇಶಗಳಲ್ಲೂ ಕೂಡ ಚಿರತೆ ಇವತ್ತು ಕಂಡು ಬರ್ತಾ ಇದೆ. ಅಲ್ಲಲ್ಲಿರುವಂಥ ರಾಕಿ ಪ್ಯಾಚಸ್ಸು ಮತ್ತು ಸ್ಮಾಲ್ ಸ್ಮಾಲ್ ಫಾರೆಸ್ಟು ಜಾಗಗಳು, ನೀಲಗಿರಿ ಪ್ಲಾಂಟೇಶನ್ಗಳು, ಈ ರೀತಿ ಪ್ರದೇಶ ಇದ್ದರೆ ಸಾಕು, ಚಿರತೆ ತುಂಬ ಆರಾಮಾಗಿ ಕಂಫರ್ಟಾಗಿ ಇದ್ದು ಬಿಡುತ್ತೆ. ಆದರೆ ಹುಲಿಗೆ ಆ ರೀತಿ ಆಗೋದಿಲ್ಲ. ಸೊ ಚಿರತೆಗೂ ಹುಲಿಗೂ ಸಾಕಷ್ಟು ಡಿಫ್ರೆನ್ಸಸ್ ಇದೆ. ಸೊ ಹುಲಿಗೆ ಅದೇ ಕಾಡುಗಳೇ, ಆ ಪ್ರದೇಶಗಳೇ ಬೇಕಾಗ್ತವೆ. ಸೊ ಹಿಂಗಾಗಿ ಚಿರತೆಯ ಸಂತತಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಮತ್ತು ಅದು ನಗರ ಸುತ್ತಮುತ್ತ ವಾಸಿಸಲು ಬಂದು ಈಗ ಅಲ್ಲೂ ಕೂಡ ಅಡಾಪ್ಟ್ ಮಾಡ್ಕೊತಾ ಇದೆ. ಸೊ ಅದೊಂದು ಸಮಸ್ಯಾತ್ಮಕವೂ ಆಗಿ ಈಗ ಪರಿಣಮಿಸ್ತಾ ಇದೆ ಸದ್ಯದಲ್ಲಿ. ಸೊ ಹಾಗೆ ಆ ರೀತಿ ಚಿರತೆಗೂ ಸೇಮ್ ಪೋಸ್ಟ್ ಮಾರ್ಟಮನ್ನೇ ಮಾಡ್ತಾರೆ, ಸೇಮ್ ಪ್ರೊಸೀಜರ್ಸ್ಗಳನ್ನೇ ಫಾಲೋ ಮಾಡ್ಕೊಂಡ್ಬಿಡ್ತಾರೆ. ಆನೆ ಪೋಸ್ಟ್ ಮಾರ್ಟಮ್ಮು ಅಷ್ಟೇ, ಅದು ಅದಕ್ಕೂ ಕೂಡ ಒಂದು ಎಸ್ ಒ ಪಿ ಇದೆ ರಾಜ್ಯ ಸರ್ಕಾರದ್ದು. ಆನೆಯ ಪೋಸ್ಟ್ ಮಾರ್ಟಮನ್ನು, ಅದರಲ್ಲೂ ಪ್ರಮುಖವಾಗಿ ಆನೆ ಗುಂಡು ಹೊಡೆದು ಸತ್ತಿದೆಯಾ, ಎಲೆಕ್ಟ್ರಿಕ್ಯೂಷನ್ ಆಗಿರುತ್ತೆ. ಸಾಮಾನ್ಯವಾಗಿ ನಾನು ನೋಡ್ದಂಗೆ ಒಂದು ಎರಡು ಮೂರು ಗುಂಡು ಹೊಡೆದಿರುವಂಥ ಆನೆಗಳ ಪೋಸ್ಟ್ ಮಾರ್ಟಮ್ಗೆ ನಾನು ಹೋಗಿದ್ದೀನಿ. ಸೊ ಗುಂಡು ಹೊಡೆದಿರೋದು ಗೊತ್ತಾಗ್ತದೆ ನಮಗೆ ಮೇಲ್ನೋಟಕ್ಕೆ ಈಸಿಯಾಗಿ, ಗಾಯಗಳ ಕಲೆ ಇರ್ಬೋದು, ಎಲ್ಲದು ಸುಟ್ಟಿರುವಂಥ ಕಲೆಗಳೆಲ್ಲ ಗೊತ್ತಾಗ್ತದೆ. ಸೊ ಆದರೆ ಈ ಎಲೆಕ್ಟ್ರೋಲೈಟ್ ಅಂದರೆ ಎಲೆಕ್ಟ್ರ ಎಲೆಕ್ಟ್ರಿಕ್ಯೂಷನ್ ಆದಾಗ ಏನಾಗುತ್ತೆ, ಸಂಪೂರ್ಣವಾಗಿ ಆನೆಯ ಸೊಂಡಲಲ್ಲಿ ಸುಟ್ಟೋಗಿರುವಂಥದ್ದು ಅಥವಾ ಮೇಲ್ಭಾಗ ಸುಟ್ಟೋಗಿರುತ್ತೆ, ಅದ್ರ ಮೇಲಿರುವಂಥ ಕೂದಲುಗಳು ಸುಟ್ಟೋಗಿರುತ್ತೆ, ಮತ್ತು ತಲೆಗೆ ಹೊಡೆದ್ರೆ ತಲೆಯಲ್ಲಿ ಸುಟ್ಟೋದಂಗೆ ಕಲೆಗಳು ಕಂಡು ಬರ್ತವೆ. ಸೊ ಇದು ಎಲೆಕ್ಟ್ರಿಕ್ಯೂಟ್ ಆಗಿ ಸಾಯುವಂಥ ಆನೆಗಳು. ನಮ್ಮಲ್ಲಿ ಸಾಕಷ್ಟು ಆನಿಮಲ್ಸ್, ಒಂದು ಇಪ್ಪತ್ತು ಆನೆಗಳು ಹೆಚ್ಚು ಎಲೆಕ್ಟ್ರಿಕ್ಯೂಟ್ ಆಗಿದೆ. ಸೊ ಸಾಧ್ಯ ಆದಷ್ಟು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಆನೆಗಳ ಮೇಲೆ ನಾನು ಪಿ ಎಮ್ಗೆ ಹೋಗಿದ್ದೀನಿ. ಸೊ ಅದರಲ್ಲೆಲ್ಲವೂ ನಮಗೊಂದು ಆಸಕ್ತಿ ಏನು ಅಂದರೆ, ಆನೆ ಯಾವ ರೀತಿ ಮೊದಲಿಂದ ಹೇಗೆ ರೂಢಿಸ್ಕೊಂಬಂದು ನಾವೆಲ್ಲ ಪ್ರಾಣಿ ಸತ್ರ ಹೋಗ್ತಾ ಇದ್ವು ಅಂದರೆ, ಯಾವ ರೀತಿ ಸತ್ತೋಗಿದೆ ಆನೆ ಅದನ್ನು ನೋಡಬೇಕು, ಅದಕ್ಕೆ ಏನು ಕಾರಣ ಇರ್ಬೋದು, ಅಥವಾ ಪಿ ಎಲೆಕ್ಟ್ರೋಲೈ ಎಲೆಕ್ಟ್ರಿಕ್ಯೂಷನ್ ಅಲ್ಬೋದು ಅಲ್ವೋ, ಗುಂಡು ಹೊಡೆದಿರ್ಬೋದು, ಅಥವಾ ಅದಕ್ಕೂ ಪಾಯ್ಸನಿಂಗ್ ಮಾಡ್ತಾರೆ. ಈ ಜೋಳ ಗೀಳಕ್ಕೆಲ್ಲ ಪಾಯ್ಸನಿಂಗ್ ಹೊಡೆದ್ಬಿಟ್ರೆ ತಿಂದ್ಬಿಡುತ್ತೆ, ಭತ್ತಕ್ಕೆ ಪಾಯ್ಸನಿಂಗ್ ಮಾಡ್ತಾರೆ. ಸೊ ಅದನ್ನು ನಾವು ಫಸ್ಟ್ ಎಕ್ಸಾಮಿನ್ ಮಾಡಿ ನೋಡಬೇಕು ಅನ್ನೋದು ನಮ್ಮ ಒಂದು ಪ್ರಾಣಿಯ ಒಂದು ಹಿತಾಸಕ್ತಿ ಮುಖ್ಯ ನಮಗೆ, ಪ್ರಾಣಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ವಿಚಾರ. ಹಾಗಾಗಿ ಅರಣ್ಯ ಅಲ್ಲದೆ ಇರೋ ಪ್ರದೇಶಗಳಲ್ಲಿ ಆನೆ ಸತ್ತಾಗಲೂ ನಾವು ದಿಢೀರಂತ ಹೋಗ್ತಾ ಇದ್ವಿ, ಅದನ್ನು ನೋಡ್ತಾ ಇದ್ವಿ. ಈಗ ಈಗ ಅರಣ್ಯ ಕೆಲವು ಅರಣ್ಯದೊಳಗೆ ಸ್ವಾಭಾವಿಕವಾಗಿ ಸಾಯ ಸಾಯ್ತಿದ್ದಾವೆ, ಇನ್ನು ಕೆಲವು ಟೆರಿಟೋರಿಯಲ್ ಫೈಟ್ಗಳು ಮಾಡಿ ಹೊಡೆದಾಡ್ಕೊಂಡು ಸತ್ತಿರುವಂಥದ್ದನ್ನು ನಾವು ನೋಡಿದ್ದೀವಿ. ಆನೆಯ ಎಲ್ಲ ರೀತಿಯಲ್ಲೇ ಸತ್ತಿರುವಂಥದ್ದನ್ನು ಇದುವರೆಗೂ ನೋಡಿದ್ದೀವಿ. ಸೊ ಅದು ವೆರಿ ಇಂಪಾರ್ಟೆಂಟ್. ಅದಕ್ಕೂ ಪ್ರೊಸೀಜರ್ಸ್ ಇದೆ, ಅದನ್ನು ಸಂಪೂರ್ಣವಾಗಿ ಬರ್ನ್ ಮಾಡಬೇಕಾಗ್ತದೆ. ಅಥವಾ ಈಗ ನೈಸರ್ಗಿಕವಾಗಿ ಅಭಯಾರಣ್ಯದ ಪ್ರದೇಶದಲ್ಲಿ ಆನೆ ಸತ್ತರೆ ಅದನ್ನು ಹಾಗೆ ಬಿಡಬೇಕು ಅಂತಕ್ಕಂಥದ್ದು ಇದೆ. ಯಾಕೆಂದರೆ ಅದನ್ನು ಅದ್ರ ಮೇಲೆ ತಿಂದು ಜೀವಿಸುವಂಥ ಪ್ರಾಣಿಗಳು ಸಾಕಷ್ಟು ಇರ್ತವೆ. ಅದೇ ಹೊರಗಡೆ ಆನೆ ಸತ್ತರೆ ಅದನ್ನು ಸುಡಬೇಕಾಗುತ್ತೆ. ಯಾಕೆಂದರೆ ಆನೆಯ ಮೂಳೆ ಆಗಲಿ ಅಥವಾ ಬಾಲ ಆಗಲಿ, ಅದಕ್ಕೂ ಕೂಡ ಇವತ್ತು ವನ್ಯಜೀವಿ ಕಳ್ಳ ಸಾಗಣೆ ಮಾಡುವಂಥ ಇದು ಜಾಸ್ತಿ ಇದೆ. ಸೊ ನೈಸರ್ಗಿಕವಾಗಿ ಅರಣ್ಯದೊಳಗಡೆ ಇದ್ದರೆ ಆನೆ ಆಗಲಿ ಅಥವಾ ಜಿಂಕೆ ಆಗಲಿ, ಕಡವೆ ಆಗಲಿ, ಈ ರೀತಿ ಕಾಟಿ ಆಗಲಿ, ಇದನ್ನು ಬಿಡುವಂಥದ್ದನ್ನು ನಾವು ನೋಡಿದ್ದೀವಿ. ಕ್ಯಾಮ್ರಾ ಹಾಕಿ ಅದನ್ನು ಮತ್ತೆ ಚೆಕ್ ಮಾಡ್ತಾರೆ. ಸೊ ಹೊರಗಡೆ ಆದರೆ ಆಲ್ಮೋಸ್ಟ್ ಸುಡುವಂಥ ಪ್ರಕ್ರಿಯೆ ಮತ್ತು ಗುಂಡಿಯನ್ನು ತೆಗೆದು ಅರ್ಧ ಸುಟ್ಟಿ ಮುಚ್ಚಿರುವಂಥದ್ದು ಇದೆ. ಸಂಪೂರ್ಣವಾಗಿ ಸುಡಬೇಕು ಅಂತಕ್ಕಂಥದ್ದು ನಮ್ಮಿದೆ. ಯಾಕೆಂದರೆ ಮೂಳೆಗಳು ಕೂಡ ಕಳ್ಳ ಸಾಗಣೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಏನ್ ಹಾಕಿ ಹೇಗೆ ಸುಡ್ತಾರೆ?
ಆನೆಗೆ ಏನು ಮಾಡ್ತಾರೆ, ಆನೆಯನ್ನು ಸುಡುವಾಗ ಒಂದು ದೊಡ್ಡ ಎಂಟತ್ತಡಿ ಆಳದ ಗುಂಡಿಗಳನ್ನು ಜೆ ಸಿ ಬಿ ಸಹಾಯಕ ತೆಗೆದ್ಬಿಟ್ಟು ಕೆಳಗಡೆ ಒಂದು ಐದಾರು ಅಡಿ ಸೌದೆಗಳನ್ನು ಹಾಕ್ತಾರೆ, ಒಣಗಿರೋ ಸೌದೆಗಳನ್ನು. ಅದ್ರ ಮೇಲೆ ಆನೆಯನ್ನು ಹಾಕ್ತಾರೆ, ಸ್ವಲ್ಪ ಟೈರು ಈ ಥರದ್ದು ಸಾಮಗ್ರಿಗಳನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಸೌದೆಯನ್ನು ಹಾಕಿ ಅದನ್ನು ಫೈರ್ ಮಾಡ್ತಾರೆ. ಅದು ಒಂದು ಮೂರ್ನಾಲ್ಕು ದಿನ ಆನೆಗಳ ಆನೆಯನ್ನು ಸುಡಬೇಕಾಗುತ್ತೆ. ಸೊ ಅಷ್ಟು ಒಂದು ಲಾಂಗ್ ಪ್ರೊಸೀಜರು. ಮತ್ತು ಕೆಂಡ ಆದಾಗ ಕೆಳಗಡೆ ಗುಂಡಿ ಒಳಗಡೆ ಅದು ಸುಡುತ್ತೆ. ಸೊ ಅದನ್ನು ಸುಟ್ಟಿ ಮತ್ತೆ ಅದನ್ನು ಮುಚ್ಚುವಂಥದ್ದನ್ನು ಮಾಡ್ತಾ ಇದ್ದಾರೆ ಈಗ. ಸೊ ಅದನ್ನು ಆನೆ ಸುಡುವಂಥದ್ದು ದೊಡ್ಡ ಹಿಂಸೆ ಕೆಲವು. ಅದಕ್ಕೆ ಹಾಗಾಗಿ ನೈಸರ್ಗಿಕವಾಗಿ ಕಾಡಲ್ಲಿ ಸತ್ತೋದಾಗ ಅದನ್ನು ಹಾಗೆ ಬಿಟ್ಟರು ಏನೋ ಸಮಸ್ಯೆ ಇಲ್ಲ. ಆದರೆ ಕಾಯಿಲೆ ಇರುವಂಥ ಆ್ಯಂಥ್ರಾಕ್ಸು ಈ ರೀತಿ ಬೇರೆ ಬೇರೆ ಕಾಯಿಲೆಗಳಿದೆಯಾ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ವೈದ್ಯರ ಒಂದು ನಿರ್ದೇಶನ ಅಥವಾ ಅವರ ಒಂದು ಗೈಡೆನ್ಸ್ ಮೇಲೆ ಅದನ್ನು ನಾವು ಮಾಡ್ಬೋದು. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳ ಕಮ್ಮಿ ಆಗಿರುವಂಥದ್ದನ್ನು ನೋಡ್ತಿದ್ವಿ. ಒಂದು ದನಗಳಿಂದ ವನ್ಯಜೀವಿಗಳಿಗೆ ಕಾಯಿಲೆ ಬರುವಂಥದ್ದು ಇತ್ತು. ಸೊ ಈಗ ಎಲ್ಲ ದನಗಳಿಗೂ ವ್ಯಾಕ್ಸಿನೇಷನ್ ಮಾಡುವಂಥದ್ದನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಅದು ಅಭಯಾರಣ್ಯ ಸುತ್ತಮುತ್ತ ಇರುವಂಥ ದನಗಳಿಗೆ. ಸೊ ಈ ರೀತಿ ಆನೆಯ ಒಂದು ಪ್ರೊಸೀಜರನ್ನು ನಡೆಯುತ್ತೆ. ಅಲ್ಲೂ ಸ್ಯಾಂಪಲ್ಸ್ಗಳನ್ನೆಲ್ಲ ತೊಗೊಳ್ತಾರೆ. So ಆ ಅನಿಮಲ್ಸ್ ಹುಲಿಗೆ ಮತ್ತು ಚಿರತೆಗೆ ಕೇಂದ್ರದ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಎಸ್ ಒ ಪಿ ಅನ್ವಯ ಆಗುತ್ತೆ.
S O P same animals ಎಲ್ಲದಕ್ಕೂ ಅದೇ ಇರುತ್ತೆ.
ಆನೆಗಳಿಗೆ ರಾಜ್ಯ ಸರ್ಕಾರದ ಎಸ್ ಒ ಪಿಗಳ ಇರುತ್ತೆ. ಸೊ ಅದ್ರ ಪ್ರಕಾರ ಅದನ್ನು ಮಾಡಬೇಕು.
ಎಸ್ ಒ ಪಿ ಬದಲಾವಣೆ ಏನಿರುತ್ತೆ, ಪ್ರೊಸೀಜರ್ಸ್ ಅದೇ ಇರುತ್ತೆ.
ಹಾಂ, ಹುಲಿಗೆ ಮತ್ತು ಚಿರತೆಗೆ ವಿಶೇಷವಾದಂಥ ಎಸ್ ಒ ಪಿ ಅದು. ಅದು ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಪ್ರತಿನಿಧಿ ಎಲ್ಲ ಬರ್ತಾರೆ ಅದಕ್ಕೆ. ಇದಕ್ಕೆ ಖಾಸಗಿ ಎನ್ ಜಿ ಒ ಸಂಸ್ಥೆ ರೆಪ್ರೆಸೆಂಟೇಷನ್ನು ಅಥವಾ ಸ್ಥಳೀಯರ ಒಂದು ರೆಪ್ರೆಸೆಂಟೇಷನ್ನು ಬೇಕಾಗುತ್ತೆ ಆನೆದಕ್ಕೆ. ಸೊ ಆ್ಯಸ್ it is ಪ್ರೊಸೀಜರನ್ನು ಅವರು ಮಾಡಲೇಬೇಕು. ಅದನ್ನ ಯಾವುದೇ ಪ್ರಾಣಿ ಸತ್ರೂ, ಕಡವೆ ಆಗಲಿ ಅಥವಾ ಕಾಟಿ ಆಗಲಿ ಜಿಂಕೆ ಆಗಲಿ, ಸೊ ಎಲ್ಲ ಪ್ರಾಣಿಗೂ ಅದರದ್ದೊಂದು ಪ್ರೊಸೀಜರ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು. ಹೌದು, ಈಗ ಅವ್ರಿಗೆ ಏನಾಗಿರುತ್ತೆ, ಕೆಲವು ಬೀಟ್ ಹೋದಂಥ ಸಂದರ್ಭಗಳಲ್ಲಿ ಚಿರತೆ ಕಡವೆಯನ್ನು ಹಿಡಿದಿರುತ್ತೆ, ಸೊ ಅಥವಾ ಜಿಂಕೆಯನ್ನು ಹಿಡಿದಿರುತ್ತೆ. ಅದು ಗೊತ್ತಾಗುತ್ತೆ ಅವರಿಗೆ, ಅದು ಹಿಡಿದಿರೋದು ತಿಂದಿದೆ ಎಲ್ಲ ಗೊತ್ತಾಗುತ್ತೆ. ಸೊ ಅಂಥದಕ್ಕೆಲ್ಲ ನಾವೇನು ಮಾಡಲಿಕ್ಕಾಗಲ್ಲ, ಈಗ ನ್ಯಾಚುರಲ್ ಆಗಿರುತ್ತೆ. ಈಗ ಆನೆ ಬಿದ್ದು ಸತ್ತೋಗಿದೆ ಅಂದರೆ ಆನೆಯನ್ನು ತಿನ್ನುವಂಥ ಪ್ರಾಣಿ ಹಂದಿಗಿಂದಿ ತಿನ್ಬೋದು, ಬಟ್ ಆದರೆ ದೊಡ್ಡ ಪ್ರಾಣಿ ಸತ್ತಾಗ ಅದನ್ನು ರಿಪೋರ್ಟ್ ಮಾಡಬೇಕಾಗತ್ತೆ. ಸೊ ಹಾಗೆಯೇ ಹುಲಿ ಹಿಡಿದಲೇ ಸತ್ತೋಗಿರೋದು ಅಂಥದ್ದನ್ನು ಅವರು ಗಮನಿಸ್ತಾರೆ. ಸೊ ಅದನ್ನು ಅದನ್ನು ಕೂಡ ರಿಪೋರ್ಟ್ ಮಾಡಬೇಕಾಗತ್ತೆ. ಮತ್ತು ಇನ್ನು ಹುಲಿ ಮಾಡಲೇಬೇಕು, ಯಾಕೆಂದರೆ ಅದು N T C R S O ಪಿಯನ್ನು ಉಲ್ಲಂಘನೆ ಆಗುತ್ತೆ. ಚಿರತೆಗೂ ಇನ್ನೇನು ಮಾಡಲೇಬೇಕು, ಮಾಡ್ತಾರೆ. ಸೊ ಅವರು ನಡ್ಕೊಂಡು ಹೋಗೋ ಸಂದರ್ಭಗಳಲ್ಲೂ ಸಾಕಷ್ಟು ಅವ್ರ ಗಮನಕ್ಕೆ ಬರ್ತಿರುತ್ತೆ. ಈಗ ನಾವು ಸುಮಾರು ಕಾಡಿನಲ್ಲಿ ಅಥವಾ ಯಾರು ಸಫಾರಿಗೆ ಹೋದಾಗಲೂ ಕೆಲವ್ರಿಗೆ ಅನುಭವಗಳಾಗಿರುತ್ತೆ, ಸ್ಮೆಲ್ ಬರ್ತಿರುತ್ತೆ, ಬ್ಯಾಡ್ ಸ್ಮೆಲ್ ಎಲ್ಲ. ಸೊ ಅಲ್ಲಿ ಹುಲಿ ತಿನ್ ತಿನ್ನುವಂಥದ್ದು ಅಥವಾ ಬೇಟೆ ಮಾಡಿರುವಂಥದ್ದು ಆಗಿರುತ್ತೆ. ಅದನ್ನು ಅಲ್ಲಿಯ ಜನಕ್ಕೆ ಅಥವಾ ಅಲ್ಲಿನ ಸಿಬ್ಬಂದಿಗಳಿಗೆ ಗೊತ್ತಿರಬೇಕು. ಸೊ ಯಾಕೆಂದರೆ ಮುಖ್ಯವಾಗಿ ಅವ್ರ ಕೆಲಸ ಅದು ಗ್ರೌಂಡ್ ಲೆವೆಲಲ್ಲಿ ನಡ್ಕೊಂಡು ಅವರು ಬೀಟ್ ಮಾಡಬೇಕು. ಸೊ ಅದೆಲ್ಲ ಒಂದು ಕಡೆ ಇತ್ತೀಚಿನ ಅಧಿಕಾರಿಗಳಲ್ಲಿ ಅದು ನಡ್ಕೊಂಡು ಕೆಲಸ ಮಾಡುವಂಥ ಶೈಲಿ ಬದಲಾವಣೆ ಆಗ್ತಾಯಿದೆ. ಸೊ ನಾವು ಈಸಿಯಾಗಿ ಕಾರಲ್ಲೂ ಅಥವಾ ಪ್ಯಾಟ್ರೋಲಿಂಗ್ ಮಾಡೋದು ಈಸಿ, ಬಟ್ ಮೊದಲೆಲ್ಲ ಹೆಂಗಿತ್ತು ಅಂದರೆ ಪ್ರತಿಯೊಂದು ಬೀಟು ಡಿ ಎಫ್ ಒ ಇಂದ ಹಿಡಿದು ಎಲ್ಲರೂ ನಡೀತಾ ಇದ್ರು. ಸೊ ಕಾಡಿನ ಒಂದು ವೈಶಿಷ್ಟ್ಯತೆ ಕೆಲಸಗಳದು. ಸೊ ಅವರ ಬೌಂಡ್ರಿಯನ್ನು ನಡಿಬೇಕು, ಡಿಮಾರ್ಕೇಶನ್ ಬೌಂಡ್ರಿ ಲೈನ್ ನಡೀತಾರೆ, ಮತ್ತು ಅವರ ಗಡಿಯಲ್ಲಿ ನಡೆಯುವಂಥದ್ದು ಮತ್ತು ಒಳಗಡೆ ನಡೆಯುವಂಥದ್ದು ಮಾಡ್ತಿದ್ರು. ಸೊ ಅದ್ರ ರೀತಿ ಸ್ವಲ್ಪ ಈಗ ಅದು ಕಡಿಮೆ ಆಗಿದೆ. ಯಾಕೆಂದರೆ ಅವರು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರಿಗೆ ಕಾಡಿನ ಅನುಭವ ಮತ್ತು ಪ್ರಾಣಿಗಳ ಅನುಭವ ಎಲ್ಲವೂ ಸಿಗ್ತದೆ. ಸೊ ಅದು ಈಗ ಸಿಗೋದಿಲ್ಲ. ಆಮೇಲೆ ಅರಣ್ಯ ಇಲಾಖೆಯಲ್ಲಿ ಮುಖ್ಯವಾಗಿ ಕಂದಾಯ ಇಲಾಖೆಗೆ ಅವ್ರನ್ನ ಬೇರೆ ಡೆಪ್ಯೂಟ್ ಮಾಡಿರ್ತಾರೆ, ಮತ್ತು ತಂದು ವೈಲ್ಡ್ ಲೈಫಿಗೆ ಹಾಕ್ತಾರೆ. ಸೊ ಅವ್ರಿಗೆ ಅನುಭವದ ಕೊರತೆ ನಿಜವಾಗ್ಲೂ ಕಮ್ಮಿ ಇರುತ್ತೆ. ಸೊ ಈ ರೀತಿ ಪ್ರಕರಣಗಳು ವರದಿಯಾದಾಗ ಅವರು ಕೆಳಗಡೆಯಿಂದ ಮೇಲಧಿಕಾರಿ ತನಕನೂ ವರದಿಯನ್ನು ಕೊಡಬೇಕು. ಸರ್ಕಾರ ಮಾಡಿರುವಂಥ ಎಲ್ಲ ನಿಬಂಧನೆಗೊಳಪಟ್ಟು ಅಂತ್ಯ ಸಂಸ್ಕಾರವನ್ನು ಮಾಡಬೇಕಾಗ್ತದೆ. ಸೊ ಇದು ಒಂದು ಸಂಪೂರ್ಣವಾಗಿ ಪೋಸ್ಟ್ ಮಾರ್ಟಮ್ಗೆ ಕಾಡಿನಲ್ಲಿ ಅನುಸರಿಸಬೇಕಾದಂಥ ಅಗತ್ಯ ಕ್ರಮಗಳು.